ಓ ಬೀರ, ಓ ಮಾರ, ಓ ನಂಜ, ಓ ಕೆಂಪ, ಬರಲ್ಲ ಒತ್ತಾಯ್ತು.
ಬರ್ತಾ.
ಹತ್ತು ವರ್ಷ ಒಂದೇ ಮನೆಯಲ್ಲಿ ಜೀತದ ಆಳ್ತಾರ.
ಹ್ಞೂ, ಒಂದೇ ಮನೆ.
ಎಲ್ಲಿದಾರ್ರಿ ಮಕ್ಳವ್ರು?
ಈಗೆಲ್ಲ ಸ್ಕೂಲಿಗೆ ಹೋಗ್ಯಾರ.
ನೋಡಿ ನಮ್ಮ ಬಾಳೆ ಹೆಂಗೈತೆ ನೋಡ್ರಿ.
ಆಪರೇಷನ್ ಆಗಿದೆ ಅಂತ ಹೇಳಿದ್ರಲ್ಲ, ಹೌದ್ರಾ?
ಹರ್ನಿಯಾ ಆಪರೇಷನ್ ಆಗೈತಿ.
ಅರಣ್ಯ ಆಪರೇಷನ್ ಆಗೈತಿ.
ವಾಸ ಮಾಡೋದು ನೋಡಿ ಹೆಂಗೈತೆ.
ನೋಡಿ. ನಿಂತ್ಕೊಂಡ್ ನಿಂತ್ಕೊಂಡ್ ನಿದ್ದಿಲ್ಲ, ಕಾಲೆಲ್ಲ ಗಡ್ಡೆ ಆಗ್ಬಿಡ್ತಾವ.
ಹಾ,
ಇಲ್ಲೇ ಮಾಡೋದು ಅಡಿಗೆ.
ಇಲ್ಲೇ ಮಾಡ್ಕೊಂಡು ಇಲ್ಲೇ ಊಟ ಮಾಡೋದ್ರಿ ನಮಗೆ.
ಯಾಕೆ ಅಲ್ಲಿಂದ ಇಷ್ಟು ದೂರ ಬಂದ್ಬಿಟ್ಟಿರಿ?
ಕಷ್ಟ ಅಲ್ಲಿ.
ಸರ್ ನಿಮ್ಮ ಹೆಸರು ಸರ್?
ಹೆಸರು ಪ್ರಧಾನಪ್ಪ ರೀ.
ವರದಾನಪ್ಪ.
ಹ್ಞೂ ಸರ್, ನಾವು ಬೆಳಗಾವ್ ಕಡೆದು ಬಂದವ್ರಿ.
ಯಾವ ಊರಿಂದ ಬಂದಿರಿ ಸರ್?
ಇಲ್ಲೇ ಈ ವಾರದಲ್ಲಿ ಬಂದ್ ಇದಾವ್ರಿ ಈಗ.
ಎಲ್ಲಿದ್ದೀರಿ ಸರ್ ಈ ಪ್ರೆಸೆಂಟ್? ದಾವಣಗೆರೆ ಡಿಸ್ಟಿಕ್ ಅಲ್ಲಿ ಇದ್ದೀರಲ್ಲ?
ಒಂದು ದಾವಣಗೆರೆ ಡಿಸ್ಟ್ರಿಕ್ಟ್ ಪುಟ್ನಾ ಗ್ರಾಮ ಅದಾವ್ರಿ ಇಲ್ಲಿ.
ನೋಡಿ ನಮ್ಮ ಬಾಳೆ ಹೆಂಗೈತೆ ನೋಡ್ರಿ. ಈ ವಾಸ ಮಾಡೋದು ನೋಡಿ ಹೆಂಗೈತೆ.
ನೋಡಿ,
ಇಲ್ಲಿ ನೋಡಿ ನಮ್ಮ ಮರಿ ಬಾಳೆ ಹಿಂಗಾಗ್ಯಾವ.
ಬರ್ರಿ ಇಲ್ಲಿ ಮರಿ ಬಗ್ಗೆ ಒಂದ್ ಸ್ವಲ್ಪ ಹೇಳ್ರಿ.
ಇವ ಮರಿ, ಇವು ಕುರಿ, ಇವು ಮರಿ.
ಇದು ಹಾಲೆಲ್ಲ ಬೇರೆ ಕೊಡ್ತೀರಾ ಅಥವಾ ನಿಮ್ಮ ಇದಕ್ಕೆ ರೀ?
ಏನ್ರಿ ನಮ್ಮ ಅವು ಕಾರ್ ಕೊಡಿಸ್ತಾವ್ರಿ.
ಒಂದು ಸೊನೆ ಹಾಲು
ಮರಿಗೆ ಹಾಲು ಕೊಡ್ಸಕ ಬೇಕು, ಬೇರೆ ಯಾರಿಗೂ ಮಾರಲ್ರಿ.
ಹ್ಞೂ,
ಬೇರೆ ಯಾರಿಗೂ ಒಂದು ಸೊನೆ ಹಾಲು ಮರಂಗಿಲ್ರಿ, ಮರಿ ಬರಲ್ಲ. ಹೋದ್ರೆ ಮರಿ
ಅಲ್ಲ, ತಾಯಿ ಎದೆ ಹಾಲು ಹೆಂಗ್ ಬೇಕಂಗ ಮರಿಗೆ ಬೇಕೇ ಬೇಕು. ಪ್ರಾಣಿ ಆದ್ರೂ ಅಷ್ಟೇ, ಮನುಷ್ಯರಾದ್ರೂ ಅಷ್ಟೇ. ಅಲ್ಲ ಇದಾವ್ರಿ ಮರಿ ಈಗ.
ಎಲ್ಲ ಅದ ಅಷ್ಟರಿ.
ಇದು ಕರಿದು ಮತ್ ಕೆಂಪುದು ಇದೆಯಲ್ಲ, ಏನಿದು ಬೇರೆ ಬೇರೆ ಜಾತಿನ ಹೆಂಗ್ರಿ ಅಜಾರ?
ಅದು ಬಿಳಿದು ಚಂದ, ಕರಿದ
ಕರಿ ಅದು.
ಹ್ಮ್ ಹ್ಮ್ ಅಲ್ಲ, ಅದಕ್ಕೆ ಇದಕ್ಕೆ ಡಿಫ್ರೆನ್ಸ್ ಏನಾರ ಇರ್ತೈತ್ರಿ?
ಎಲ್ಲ ಸೇಮ್ ಬರ್ತೈತಿ.
ಎಲ್ಲ ಸೇಮ್.
ಸೇಮ್ ಅಂದ್ರೆ ಮೇಯ್ದ್ರೆ ಹಿಂಗೆ ಹಾಕವ, ಮೇಲಿದ್ರೆ ಹಿಂಗೆ ಹಾಕವ.
ಹೌದೌದೌದೌದು, ಅವು ಏನ್ ಮೇಯ್ತಾವ ಅದ್ರ ಮೇಲೆ ಹೋಗೋದು.
ಹಾಂ
ಈಗ ಎಲ್ಲ ರೇಟು ಎಲ್ಲ ಸೇಮ್ ಅರ ಇದಕ್ಕ?
ಹಾಂ.
ನಾವು ಯಾವ ಥರ ಬಳಸಿ ಮಾಡ್ತೀವ ಆ ಥರ ರೇಟ್ ಬರ್ತವೆ.
ಹ್ಮ್, ಆರೋಗ್ಯ ಹೆಂಗ್ ನೋಡ್ಕೊಂಡ್ ಬರ್ತೀವಿ ಹಂಗೆ.
ಸೊಪ್ಪು ಆತಂದ್ರ ಭಾಳ ಒದ್ರದ್ದು ಸಾವ್ಕಾರ ಫೋನ್ ಮಾಡಿದ.
ಕೈ ಕೆಸ್ರು ಮಾಡ್ಕೊಂಡು ಕಾಲ್ ಕೆಸ್ರು ಮಾಡ್ಕೊಂಡು ನೋಡೋರ್ಗೆ ಹಿಂಗಲ್ ಮೇಲೆ ಹಿಂಗ್ ಟವಲ್ ಹಾಕೊಂಡ್ ಹಿಂಗ್ ಕುರಿ ಮೇಯ್ಸ್ಕೊಂಡ್ ಆಡ್ ಹೇಳ್ಕೊಂಡ್ ಹೋಗ್ತಾರಲ್ಲ, ಅದಷ್ಟೇ ಗೊತ್ತಾಕತಿ ಹೆಂಗೈತಿ ಏನ್ ಅನ್ನೋದ್ ಯಾರಿಗೂ ಗೊತ್ತಾಗಲ್ಲ.
ಬಂತು ನೋಡಿ ಗಾಡಿ. ಹಾಂ. ಹ್ಞೂ,
ನೋಡ್ರಿ ಅಣ್ಣಾರ್ ಪಾಪ ಅದು ಎಷ್ಟು ಹಾಲೆಲ್ಲ ಕೆಸರು ಮಾಡ್ಕೊಂಡು ಹಾಲ್ ಕರೀತಾರ.
ಎಲ್ಲದ್ರಾಗ ಓಡಾಡೋಕೆ
ಯಾರು ಕೆಸರಾದ್ರೆ ಕೆಸರು ಆಗಲೇಬೇಕ್ರಿ.
ಕೆಸ್ರು ಆಗ್ಲೇಬೇಕು ಬಿಟ್ರಿ, ನಿಜ ಐತೆ ಅದು.
ಹೋರಿ ಒಳ್ಳೆ ಒಂದ ಒಂದ ಲೆಕ್ಕಕ್ಕೆ ಹೋಗಿಬೇಕು.
ನೋಡ್ರಿ ಇಲ್ಲಿ ತುಂಬಾನೇ ಕಷ್ಟ ಐತಿ.
ಹೊತ್ತು ಹಾಕ್ಬೇಕಲ್ಲ, ಹಂಗೆ ಬಿಟ್ರೆ ಮತ್ತೆ ಜೋಡ್ಸ್ಬೇಕಲ್ಲ.
ನಾನು ಮಳೆಯಲ್ಲೇ ನಿಂತಿದ್ದೀನಿ. ಮಳೆಯಲ್ಲಿ ನಿಂತು ಸೊಪ್ಪು ತಗೊಂಬರೋದು ಒಟ್ಟು ಕುರಿಗೆ ಹೆಂಗ್ ಬೇಕು ಅದನ್ನ ಊಟ.
ಆ ಕಡೆ ಹೋಗ್ತಾಳು
ಚಿಕ್ಕ ಚಿಕ್ಕ ಕುರಿ ಮರಿಗಳು ಎಷ್ಟೆಷ್ಟು ತಿಂಗಳ ಅಣ್ಣ ಇವು? ತಿಂಗಳದ ವರ್ಷದ್ವ
ಇದ್ರ ಮ್ಯಾಗ ಹೊರ್ಸ್ಬೇಕು.
ತಿಂಗಳ ತಿಂಗಳ ನೋಡಿ ಮರಿ
ಇವ? ಇವೆಲ್ಲ ತಿಂಗಳು ಮರಿಗಳು.
ತಿಂಗಳು ಮರಿ
ಹಾಂ ಹಾಂ, ಜೋಡ್ಸ ತುಂಬ ತುಂಬ ಜೋಡ್ಸಕ್ಕೆ ಬರ್ತ.
ಮೇಕೆ ಮರಿನ ಇದಾವ್ರಿ?
ಡಬ್ ಬಿಡ್ಬೇಡ, ಡಬ್ ಬಿಡ್ಬೇಡ, ಹಿಂಗೆ ಹೊಸಕ್ಕೆ ಹೋಗ್ತೀರಿ ನಾ.
ಮೇಕೆ ಮರಿ, ಕುರಿ ಮರಿ.
ಹಾಂ ಹಾಂ, ಹಿಂಗೆ. ಹಾಂ ಹಾಂ ಹಾಂ
ಸೊಪ್ಪು ಎಷ್ಟು ದಿನದವರೆಗೆ ಆಗತ್ತೆ ರಾಜರ?
ಹಾಂ.
ಇವತ್ತೊಂದೇನ ಇವತ್ತೊಂದೇನ್ರಿ
ಸೊಪ್ಪು ಒಂದೇ ದಿನಕ್ಕೆ ಖಾಲಿ ಆಕತಿ?
ಇವತ್ತು ಹಾಂ ಅಯ್ಯೋ, ಒಂದೇ ದಿನಕ್ಕೆ ರೀ ಸರ
ದಿನ ದಿನ ಮತ್ತೆ ತರ್ತಾನೆ ಇರ್ಬೇಕು.
ದಿವಸ ತರೋದ.
ಒಂದು ದಿನ ಬರಂಗಿಲ್ಲ.
ನಿಲ್ಲ ನಿಲ್ಲ ಒಂದು ನಿಮಿಷ. ಹಾಂ.
ಅಣ್ಣಾರೇ ನಮಸ್ಕಾರ.
ನಮಸ್ಕಾರ.
ಆ, ಎಲ್ಲಿಂದ ನಿಮ್ಮ ಒಂದು ಪರಿಚಯ ಮಾಡ್ಕೊಟ್ರಿ ಅಣ್ಣಾರ ನಮ್ಗೆ?
ಹ್ಞೂ
ಯಾವ ತರ ಒಂದು ಕುರಿ ಹೆಂಗ್ ಸಾಕ್ತೀರಿ, ಯಾವ ತರ ಎಲ್ಲ ಒಂದು ಸಾಕೊಂತ ಬಂದಿದ್ದೀರ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಕೊಟ್ರಿ ಅಣ್ಣಾರ.
ಏನಿಲ್ರಿ, ಹಂಗ ಹಿಂಗೆ ಕಾಯದ ನೋಡಿ, ಹಿಂಗೆ ಮಳಿ ಬರ್ತೈತಿ, ಹಿಂಗೆ ಹಿಂಗೆ ಕರ್ಕೊಂಡು ಎಲ್ಲದ್ರ ಆಡ್ಯಾಗ
ಹ್ಮ್
ಜೀವನ ಇವಲ್ಲ.
ಏ ಮುಂಚೆಯಿಂದನೂ ಇದನ್ನೇ ಮಾಡ್ಕೊಂತ ಬಂದಿರಿ?
ಹಾಂ, ಮುಂಚೆ ಅಂದ್ರೆ ಇದು ಇದನ್ನ ಬಂದ.
ಇದನ್ನೇ ಮಾಡ್ಕೊಂತ ಬಂದಿರಿ.
ಹ್ಞೂ ಅಲ್ಲಿ ಬೆಳಗಾವ್ ಹತ್ರ ರಾಯಬಾಗ್ ರೀ.
ಯಾವ ಊರಿಂದ ಬಂದಿರಿ ಅಣ್ಣಾರ? ಆ, ರಾಯಬಾಗು.
ಹಾಂ, ಅಲ್ಲಿಂದ ಬಂದು ಇಲ್ಲ ಭಾಳ ವರ್ಷ ಆತು.
ಹಾ, ಎಷ್ಟ್ ಜನ ರೀ ನೀವು ಅಪ್ಪಾಜಿಯರಿಗೆ? ಮಕ್ಳು ಎಷ್ಟ್ ಜನ ಇದ್ರಿ?
ಇಬ್ರ ಇಬ್ರ ಹ್ಞೂ thank you.
ಇಬ್ರು ಇದ್ದೀರಿ. ಅಕ್ಕಾರ ಒಬ್ರು ರೀ, ತಂಗಿ ರೀ.
ಹ್ಞೂ ಹ್ಞೂ
ಮದ್ವೆ ಆಗೈತ್ರಿ ಅವ್ರದ್ದು? ಓಕೆ ರೀ. ಅವ್ರದ್ದು ಯಾವ್ರಲ್ಲಿ ರೀ? ಅವ್ರು ಎಲ್ಲಿ ಇರೋದು?
ಅವ್ರು ಅಲ್ಲೇ ಊರಾಗ ಅದಾರ.
ಊರಲ್ಲೇ ಇರೋದ್ರಿ.
ಹ್ಞೂ
ಹಾಂ ಹಾಂ. ಈಗ ನಿಮ್ದು ಇದೇ ಕಸುಬ್ರಿ ಪೂರ್ತಿ?
ಇದ ಕಸಬು ಇದ ಕಸಬು ಸಾಕಾಗ್ಬಿಟ್ಟೈತಿ ಕಸಬು ಹೊಲ ಇದು. ಏ ಏನು ಏನು ಉಳಿತೈತ್ರಿ ಕಸಬದಾಗ, ಭಾರಿ ರಂಪಾಗ್ಬಿಟ್ಟೈತಿ.
ಸಾಕಾಗ್ಬಿಟ್ಟೈತ್ರಿ. ಚಳಿಗಾಲದಾಗೆಲ್ಲ ಹೆಂಗ್ ಮಾಡ್ತೀರಿ ಅಣ್ಣಾರ್ ಹಿಂಗಾದ್ರೆ ಹೆಂಗ?
ಈ ಮಳೆಗಾಲದಾಗ ಮತ್ತೆ ಏನು ಮಾಡೋಕ್ಕಲ್ಲ, ಕಾಲೆಲ್ಲ ಕುಂಟು ಬೀಳ್ತಾವ, ಪೂಜೆ ಮಾಡಕ ಆಗೋದಲ್ಲ ಮಿಂಟನ.
ಅವ್ರ್ ಹಿಂಗ್ ಕೆಸರಾಗೆಲ್ಲ ಹಿಂಗ್ ಹಾಕತ್ತಲ್ಲ ಇದು.
ಹ್ಞೂ ಹಿಂಗೆಲ್ಲ ನಿಂತ್ಕ ನಿಂತ್ಕ ನಿದ್ದಿಲ್ಲ, ಕಾಲೆಲ್ಲ ಗಡ್ಡೆ ಆಗ್ಬಿಡ್ತಾವ.
ಹಾ,
ಆಮ್ಯಾಗ ಕಡೆಗೆ ಅವಕ್ಕೆ ಸೂಜಿ ಮಾಡಕ್ ಹಿಂಗೆ ಮಳೆಗಾಲ ಹಿಂಗೆ ಮರಿ ಅಷ್ಟ ಒಂದು ಸ್ವಲ್ಪ ಆಡ್ನೆ ಹಾಕ್ತಾವ ಹಂಗೆ.
ಈ ಮಳೆಗೆಲ್ಲ ಹೆಂಗ ಇರ್ಬೇಕ್ರಿ? ಮತ್ತೆ ಇವಕ್ಕೆಲ್ಲ ಹಂಗ್ ಪಾಟಿನ ವ್ಯವಸ್ಥೆ ಹಾಕಕ್ ಬರಂಗಿಲ್ಲ, ಇವೆಲ್ಲ ಅಡ್ಡ ಅಡ್ಡ ಇರ್ತತಲ್ಲ ಹಂಗಾಗಿ ರೀ.
ಇವು ಇವಕ್ಕೇನು ಹಾಕಕ್ ಬರಲ್ರಿ. ಹಾಂ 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 ಎಲ್ಲಿ ಅಂತ ಹಾಕ ಸರ್ ಇವಕ್ಕೆಲ್ಲ?
ಎಷ್ಟ್ ತಾಸು ಹೊರಗೆ ಹೋಗ್ತೀರಿ?
ಹತ್ತು ಗಂಟೆಗೆ ಹೊರಗೆ ಬರ್ತಾವ್ರಿ.
ಹತ್ತು ಗಂಟೆವರೆಗೂ ಬರೋದ್ರಿ ವಾಪಸ್ ಮತ್ತೆ ಆರು ಗಂಟೆಗೆ ಬರೋದ್ರಿ.
ಹಾಂ, ಆರು ಗಂಟೆಗೆ ಬರ್ತೀವಿ. ಹ್ಞೂ
ಎಲ್ಲ ದೂರ ದೂರ ಹೋಗ್ತೀರಿ, ಸ್ವಲ್ಪ ಹತ್ರದಾಗ ಹೋಗಿ ಬರ್ತೀರಿ ಇದಕ್ಕೆ?
ಮೇವು ಎಲ್ಲಿವರೆಗೆ ಇರ್ತೈತೆ ಅಲ್ಲಿವರೆಗೆ ಹೋಗ್ಕೋರು ಒಟ್ಟು.
ಮೇವು ದೂರ
ಮೇವು ಎಲ್ಲಿವರೆಗೂ
ಹಾಂ
ಹೋಗ್ತಾನೆ,
ಸಿಗ್ತೈತೆ ಅಲ್ಲಿವರೆಗೂ
ಹಾಂ
ದೂರ ಮೇವು ಎಲ್ಲಿ ಮೇಯ್ತೈತೆ ಅಲ್ಲಿ ತನಕ ದೂರ ಹೋಗ್ತಾನೆ ಇರ್ಬೇಕು ರೀ.
ಹ್ಞೂ ಹ್ಞೂ
ದೂರ ಹೋಗ್ತಾನೆ ಇರ್ಬೇಕು.
ಹೋಗ್ತಾನೆ
ಯಾರಿಗಾರ ಒಂದು ಈ ರೀತಿ ಆ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೇಕು ಅಂತಾನು ಇರ್ತಾರೆ, ದೊಡ್ಡ ದೊಡ್ಡಾಗಿ ಸ್ಟಾರ್ಟ್ ಸ್ಟಾರ್ಟ್ ಮಾಡಿರ್ತಾರೆ, ಐದ್ ಸಾವಿರ ಕುರಿ ಹತ್ತು ಸಾವಿರ ಕುರಿವರೆಗೂ ಸಾಕ್ತಾರಲ್ಲ, ಅವ್ರದ್ದು ಹೆಂಗಿರ್ತೈತಿ ಅಂತ.
ಹಾಂ ಏನಿಲ್ರಿ, ಅವೆಲ್ಲ ಕರೆಕ್ಟಾಗಿ ಆಳು ಸಿಗ್ಬೇಕು ಕಾಯಕ.
ಹಾ,
ಅದಕ್ಕೆ ಮೇಂಟೆನೆನ್ಸ್ ಕರೆಕ್ಟ್ ಮಾಡ್ಬೇಕು. ಮೇಂಟೆನೆನ್ಸ್ ಇರ್ದಿಲ್ಲ ಅಂದ್ರೆ ಅವ್ನು ಮಾಡಿದ ಏನೂ ಬರೋದಿಲ್ಲ. ಅವು ಈಜಿ ಏನಲ್ಲ, ಇದ್ರ ಇದು ಯಾವುದು ಈಜಿ ಅಲ್ಲ, ಬೇರೆ ಯಾವ್ದಾರು ಈಜಿ ಮಾಡ್ಬೋದು.
ಕಷ್ಟನಾ ಅದು ಈಜಿನ ರೀ ಇದು? ಹಾ, ಕುರಿದು ಮಾತ್ರ ಈಸಿ ಆಗಂಗ.
ಹಾಂ, ಈಜಿ ಅಲ್ಲ ಇದು. ಒಂದು ಸ್ವಲ್ಪ ಹಂಗ ಅನ್ಕ ಡುಣ್ಕ ಆತಂದ್ರೆ ಅವ್ನು ಮನೆಗೆ ಹೋಗ್ಬೇಕು. ಮೇಯ್ದಿಲ್ಲ ಎಲ್ಲೇ ಹೋತು ಇಷ್ಟು ಸಪ್ಪಿ ಎಲ್ಲ ಇದು ಇದು ಐದು ಎಕರೆ ಹೊಲ ಆದ್ರೂ ಇವತ್ತೊಂದು ಸಪ್ಪಿ ಹಾಕಿದ್ರು ಆಗಲ್ಲ ಅವು, ಆಗಲ್ಲ.
ಹ್ಮ್ ಇದಕ್ಕ ಸಪ್ಪೆ ಆಗಂಗ ಇಲ್ಲ. ಹೊರಗಡೆ ಎಷ್ಟು ಬೇಕು ಅಷ್ಟು ತಿನ್ಕೊಂಡ್ಬಿಡ್ತಾವು.
ದಿನ ಒಂದು ಇಲ್ಲ ಅಂದ್ರೂ ಸುತ್ತ ಅಂದ್ರೆ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಸುತ್ತಿರ್ತಾವೆ. ಇಲ್ಲೇ ಇಲ್ಲೇ ಅಂದ್ರೂ ಸುಮ್ಮನೆ ಇಲ್ಲಿ ಹೋಗೋದು ಅಲ್ಲಿ ಬರೋದು ಅಲ್ಲಿ ಹೋಗೋದು ಇಲ್ಲಿ ಬರೋದು ರನ್ನಿಂಗ್ ಇರ್ತೈತೆ ಅದು.
ಇಪ್ಪತ್ತೈದು ಕಿಲೋಮೀಟ್ರ್. ಹಾ, ಹಂಗ್ ಮಾಡಿ ಇಪ್ಪತ್ತೈದು ಕಿಲೋಮೀಟ್ರ್ ಒಂದೊಂದ್ ಕುರಿಗಳು ಹೊರಗೆ ಹೋಗಿ ಅಡ್ಡಾಡಿ ಅಡ್ಡಾಡಿನ ಆರಾಮಾಕವೇನ್ರಿ ಅವು.
ಹಾಂ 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 ಏನು ಹಂಗ ಇಲ್ಲೇ ಒಂದು ಎರಡು ತೋಟ ಮೇಯ್ತಾವ ಅಂದ್ರೂ ಒಂದು ಹದಿನೆಂಟು ಕಿಲೋಮೀಟ್ರ್ ಅಂತ ಪಕ್ಕ ಬೇಕು.
ನೀವು ಹಂಗೆ ಅದ್ರ ಜೊತೆಗೆ ನಡಿಬೇಕು, ಕಷ್ಟ ಆಗಲ್ಲೇನ್ರಿ ಮತ್ತೆ ನಿಮ್ಗೆ?
ಹಾಂ, ಹರಿಬೇಕು. ಹ್ಞೂ ಹ್ಞೂ ಆ ಸಾಕಾಗ್ಬಿಡುತ್ತೆ ನಮಗೆಲ್ಲ.
ಸಾಕಾಗ್ಬಿಟ್ಟೈತಿ.
ಹ್ಞೂ
ಮತ್ತೆ ನಿಮ್ಮ ಮುಂದಿನ ಮಕ್ಳಿಗೆಲ್ಲ ಹೆಂಗ್ರಿ ಇಲ್ಲಿ?
ಇವ್ರು ಇರೋ ತನಕ ಇಷ್ಟು ಕಡಿಮೆ.
ಹ್ಮ್
ಇವ್ರು ಇವ್ರ ಮಕ್ಕಳು ನಿಮ್ಮಂಗೆ ಎರಡು ಸರ ಕಲ್ತ್ಕೊಂಡು ಬೇರೆ ಕಡೆ ಹೋದ್ರು ಅಂದ್ರೆ ಈ ಕೆಲಸದಾಗ ಈ ಇದ್ರಾಗ ನಾವು ನಿಲ್ಲಲ್ಲ, ನಾವು ನಾವು ಕೆಲಸ ಮಾಡಕ್ ಆಗಲ್ರಿ ನಮ್ಮ ಕೈಲಂದು ಬಿಟ್ಟು ಹೋಗಾರಿ.
ಹ್ಮ್
ಇವ್ರು ಇವ್ರು ನಾವು ಇವ್ರು ಇವತ್ತು ಕಷ್ಟ ಬೀಳ್ತೀವಿ ಅಂತಂದ್ರೆ ಮಕ್ಳು ಬರಲ್ರಿ, ಮಕ್ಳು ಬರಲ್ರಿ.
ಮಕ್ಳು ಬರಂಗಿಲ್ಲ.
ಮಕ್ಕಳೆಲ್ಲ
ಮಕ್ಳು ಓಕೆ ಓದ್ಸನ್ರಿ ಎಲ್ಲ ಆಯ್ತ್ರಿ. ಕುರಿ ಬಿಸ್ನೆಸ್ ನ ಎಲ್ಲೋ ಹೋಗಿ ಇನ್ನೊಬ್ರ ಕೈ ಕೆಳಗೆ ಕೆಲಸ ಮಾಡಕ್ಕಿಂತಾನು ಅವ್ರಿಗೆ ನೀಟಾಗಿ ಡಿಗ್ರಿ ಎಲ್ಲ ಮಾಡಿಸಿ ಈ ತರ ದೊಡ್ಡದಾಗಿ ಒಂದ್ ಮಾಡ್ಕೊಡ್ಬೋದಲ್ಲ ಅಂತ ನಾನ್ ಹೇಳೋದು. ಬೇಡ ಅಂತೀರಾ?
ಇದೇ ಕೆಲಸ
ಇದೇ ಕೆಲಸ ಅಂದ್ರೆ ಇದನ್ನ ದೊಡ್ಡದ ರೀತಿಯಲ್ಲಿ
ಮಕ್ಕಳಿಗೆ
ಫಾರಂ ಫಾರಂ ಹಾಂ
ಹಾ ಫಾರಂ ತರ ಮಾಡ್ಕೊಡೋದು
ಫಾರಮ್ ಎಲ್ಲ ಮಾಡಿದ್ರೆ ಭಾಳ ಖರ್ಚು ಐತೆ ಅಂತ ಹೇಳಿ ಮಾಡಿ ಖರ್ಚು.
ಬಹಳ ಖರ್ಚು ಬರ್ತೈತಿ.
ಫಾರಂ ಮಾಡಿದ್ರೆ ಫಾರಮ್ನಾಗ ಈ ಮೇವು ಇದು ಮಾಡಕ
ಅದಕ್ಕೆ ಜಾಗ ಬೇಕು ಸ್ವಂತ.
ಸ್ವಂತ ಜಾಗ ಬೇಕು ಬಿಡ್ರಿ. ಮತ್ತೆ ಬಾಡಿಗೆ ಆಗಿರ್ತೀವಿ ಅಂತ ಹೇಳಿರ್ ಬರೀ ಬಾಡಿಗೆ ಕಟ್ಟೆ
ಆಮೇಲೆ ಖರ್ಚು ಅದನ್ನ ಹಾಕಾಕಿಲ್ಲ ಅಂದ್ರೆ ಹಾಂ
ಹಾ
ಸತ್ತೋಗ್ಬೇಕಾಕತ್ ನಾವು
ಹಾಂ ಹಾಂ ಆಮೇಲೆ ಕಡೆಗೆ ಮೇವಿಂದು ಭಾಳ ಖರ್ಚು, ಮಿಷನ್ ಎಲ್ಲ ತಗೋಬೇಕು.
ಮೇವಿಂದು. ಹ್ಮ್ ಹ್ಮ್
ಎಲ್ಲ ಮೇವೆಲ್ಲ ತಗೋಬೇಕಂದ್ರೆ ಒಂದ್ ಮೂರು ನಾಲ್ಕು ಲಕ್ಷ ಬರ್ತೈತಿ. ಹಾ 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 ಒಂದ್ ವರ್ಷಕ್ಕಿಲ್ಲ ಅಂದ್ರೆ ಒಂದ್ ನೂರು ಕುರಿ ಸಾಕ್ಬೇಕಂದ್ರೆ ಒಂದ್ ನಾಲ್ಕು ಲಕ್ಷ.
ಮೇವಿಗೆ ಪ್ರತಿ ತಿಂಗಳಿಗೆ? ಹಾ, ನೂರ್ ಕುರಿಗೆ ನಾಲ್ಕು ಲಕ್ಷ?
ಹಾ ಅಷ್ಟು ಬೇಕು.
ಬರೀ ನೂರ್ ಕುರಿಗೆ?
ಹಾ
ಈಗ ಇಲ್ಲೇ ಇದೆ ಎಷ್ಟದವ್ರಿ ನಿಮ್ಮವು?
ಇವು ಹಾಕವ್ರಿ ಒಂದ್ ಎಂಟ್ನೂರು ಲಕ್ಷ ಬೇಕಾವ್.
ಎಂಟ್ನೂರ್ ಕುರಿ ಲೆಕ್ಕಕ್ಕ?
ಹಾ ಹಾ ಮರಿ ಏನ್ ಲೆಕ್ಕ ಇಲ್ಲ ಅವು.
ಮರಿ ಎಲ್ಲ ಸೇರಿದ್ರೆ? ಮರಿ ಲೆಕ್ಕಿಲ್ಲ, ಅವು ದೊಡ್ಡವಾಗ ಮಟ ಮರಿ ಲೆಕ್ಕನೇ ಅವು.
ಹ್ಮ್
ಅಂದ್ರೆ ಖರ್ಚು ಬಾಳ ಐತ್ರಿ ಇದು.
ಖರ್ಚು ಭಾಳ ಐತಿ.
ಔಷಧಿ ಎಲ್ಲ ಹೆಂಗ್ರಿ ಇದಕ್ಕ? ಊಟ ಅಷ್ಟೇ, ಇದು ಮೇವು ಅಷ್ಟೇನಾ ಹೆಂಗೆ?
ಇದಕ್ ನೋಡ್ರಿ ಏ ಯಪ್ಪ ಮೇವು ಅಷ್ಟೆಲ್ಲ ಅಲ್ರಿ, ಐರ್ಮೆಂಟ್ ಮಾಡ್ಬೇಕು, ಡೋರಾಮೆಂಟ್ ಅಂತ ಮಾಡಿಸ್ಬೇಕು, ಈ ಜೆ ಕ್ಲಾಸು ಎಚ್ ಎಸ್ ಇವೆಲ್ಲ ಪಿ ಪಿ ಆರ್ ಎಲ್ಲ ಮಾಡ್ಕಂತ ಕರೆಕ್ಟ್ ಆಗಿತ್ತು ಅಂದ್ರೆ ಒಂದ್ ಲೆಕ್ಕಕ್ಕೆ ಇರ್ತಾವ.
ಹಾ,
ಒಂದು ಇಲ್ಲಿ ಒಂದು ರೋಗ ಬಿದ್ಬಿಟ್ಟು
ಈಗ ರೋಗ ಬಂದ್ರೆ ಯಾವ ತರದ ರೋಗಗಳು ಬರ್ಬೋದು ಇದಕ್ಕ ಕುರಿಗೆ?
ಈ ಉಚ್ಚಿಗೆ ಉಚ್ಮೇನೆ ಅಂತ ಬರ್ತೈತ್ರಿ,
ಬೆನ್ನೆ ಅಂದ್ರ
ಹುಚ್ಚು ಹುಚ್ಚು ಹುಚ್ಚು
ಬರೀ ಉಚ್ಕೊಂತವ್ರಿ ಅವು.
ಹುಚ್ಚು ಹುಚ್ಚು ತರ
ಸೆಟೇರು ಸೆಟೇರು ಬರ್ತೈತಿ, ಅದು
ಅದನ್ನು ಬರ್ತೈತಿ.
ಹ್ಮ್
ಬರ್ತೈತಿ.
ಮತ್ತೆ ಅದಕ್ಕೆಲ್ಲ ಔಷಧಿ ಸಿಗ್ತಾವ್ರಿ?
ಹಾ, ಎಲ್ಲ
ಅದಕ್ಕೆಲ್ಲ ಔಷಧಿ ಸಿಗ್ತತ್ತ?
ಹ್ಮ್ ಸಿಗ್ತೈತಿ ಈಗ ಔಷಧಿ ಒಂದು ದುಡ್ಡು ಬೇಕು.
ದುಡ್ಡು ಬೇಕು.
ಈಗೇನ್ ಕಂಟ್ರೋಲ್ ಹಿಂಗ್ ಅದಾವ.
ಹ್ಮ್ ಇವೆಲ್ಲ ಕಾಲೆಲ್ಲ ಈ ತರದ್ ನೋವು ಬಂದಾಗ ಯಾವ ತರದ್ದೆಲ್ಲ?
ಈಗ ನೋಡ್ರಿ ಕಾಲ್ ನೋವಾಗಿ ಬರೋದಕ್ಕಾಗಿ ನಮಗ್ ಟೆನ್ಷನ್ ಅವು.
ಹಾ,
ಹಿಂಗಾಗಿ ಕುಂಟು ಬಿದ್ದು ಬಿಡ್ತಾವ ಅವು, ಹೇಳಿಗಾಗಲ್ಲ ಅವು ನಮಗ್ ಟೆನ್ಷನ್ ಅವು.
ಹೌದೌದು.
ಒಂದ್ ಕುರಿ ಒಂದೊಂದ್ ತರಕ್ ಹೋದ್ರ ಹದಿಮೂರು ಹದಿನಾಲ್ಕು ಸಾವಿರ ಹದಿನೈದು ಸಾವಿರ ಒಂದ್ ಕುರಿ.
ಹ್ಮ್ ಇರೋ ಕುರಿನೇ ಆದ್ರೆ ಏನ್ ರೇಟ್ ವರೆಗೆ ಇದಾವ್ರಿ ನಿಮ್ಮ ಹತ್ರ?
ಹ್ಮ್ ಹ್ಮ್ ಏನಿದ್ರು ಹದಿನಾಲ್ಕು ಹದಿನೈದು.
ಹದ್ನಾಲ್ಕು ಹದಿನೈದು.
ಹಾಂ
ಲಾಸ್ಟ್ ಅಂದ್ರೆ ಎಲ್ಲಿವರೆಗೆ ಆಕತ್ರಿ ಒಂದ್ ಕುರಿಗೆ?
ಲಾಸ್ಟ್ ಏನಂದ್ರು ಒಂದ್ ಇಪ್ಪತ್ತೈದರ ಮಟ್ಟ.
ಇಪ್ಪತ್ತೈದು ಸಾವಿರ ಮಟ್ಟ ಹೋಗ್ಬೋದು. ಇವು ಟಗರುಗಳೆಲ್ಲ ಇದಾವ್ರಿ?
ಹ್ಮ್ ಟಗರ್ ಅದಾವ್ರಿ.
ಎಷ್ಟು ಅದಾವ್ರಿ ಟಗರು?
ಟಗರ್ ಒಂದೊಂದ್ ಹಿಂಡಿಗೆ ಹತ್ತು ಹತ್ತು ಬಿಡ್ತಾವೆ, ಹತ್ತು ಒಂಬತ್ತು ಇರ್ತಾವೆ ಹೆಚ್ಚು ಕಡೆ.
ಹತ್ತು ಹತ್ತು. ಹಾ ಹಾ ನನ್ ಕುರಿಗೆ ಹತ್ತು ಹದಿನೈದು ಸಾವಿರ ರೂಪಾಯಿ ಲೆಕ್ಕಕ್ಕೆ ಮಾರ್ಬೋದು ಅವನ್ನ.
ಹ್ಮ್ ಹ್ಮ್ ಏನ್ ಕಷ್ಟ ಹೇಳೋಣ ನಮ್ಗೆ, ಯಾವ ಕಷ್ಟ ಹೇಳ್ರಿ, ಯಾರು ಬಿಡಿಸ್ತಾರ ಕೆಲಸ ನಮ್ಗೆ? ಹಾ ನಮ್ ಕಷ್ಟದ ಯಾರು ಬಿಡಿಸ್ತಾರ ಹೇಳ್ರಿ?
ಎಷ್ಟು ರೀ ಇದು? ಅವ್ರದ್ದು ಕುರಿಯಾರ್ದು
ಕಷ್ಟ ಯಾರು ಬಿಡ್ಸಕ್ ಆಗಲ್ಲ ಬಿಡ್ರಿ ಅದು.
ಹಾ ಹಾ
ಈ ಲಾಭಕ್ಕಿಂತಾನು ಕಷ್ಟನೇ ಜಾಸ್ತಿ ಐತಿ.
ಕಷ್ಟನೇ ಜಾಸ್ತಿ
ಹ್ಮ್
ಮಳೆಗಾಲದಾಗ ಬಂತು ಅಂದ್ರೆ ಕಷ್ಟನೇ ಜಾಸ್ತಿ.
ಹ್ಞೂ
ಈ ಬೇಸಿಗೆಗಾಲಕ್ಕೆ ನೀವು ಕುರಿಗಳು ಏನು ಇದಾಗಲ್ರಿ,
ಹ್ಮ್
ನಡೀತೈತಿ ಬ್ಯಾಸಿಗೆ
ಬೇಸಿಗೆಗೆ ತಡಿತಾವು.
ಬೇಸಿಗೆಗೆ ನೀರಿಂದ ಅಷ್ಟೇ ಒಂದ್ ಸ್ವಲ್ಪ ಇದನ್ನ.
ನೀರ್ ಕುಡಿಯಕ್ ಒಂದ ಸಮಸ್ಯೆ ಆಕತಿ.
ಹಾ
ಈಗ ಊಟ ಗೀಟ ಮಾಡ್ಕೊಂಡು ಹೋಗ್ಬಿಡ್ತೀರಿ.
ಹ್ಞೂ
ಮಧ್ಯಾಹ್ನ ಊಟಕ್ರಿ?
ಹ್ಮ್ ಹತ್ತು ಗಂಟೆಗೆ ಊಟ, ಮಧ್ಯಾಹ್ನ ಊಟಕ್ಕೂ ಹೋಯ್ತಾರ.
ಮಧ್ಯಾಹ್ನ ಊಟಕ್ಕೆ ಹೋಯ್ತೀರಿ.
ಹ್ಮ್
ಅದನ್ನ ಎಗಲಿ ಕಟ್ಕೊಂಡು ಹೋಗ್ತಿರ್ಬೇಕ್ರಿ.
ಹ್ಮ್
ಹ್ಮ್ ಹ್ಮ್ ಆ ಕಡೆ ಒಂದ್ ಐತ್ರಿ ಕುರಿ ಹಿಂಡ,
ಹ್ಞೂ
ಹಾ
ಎರಡ್ ಅದಾವ ಈಗ ಒಟ್ಟು.
ಹ್ಞೂ.
ಕುರಿ ಇದ್ರಾಗ ಅದಾವ, ಟೆಂಟ್ ಹಾಕಂದಾರ ತಳಕ್.
ಹಾ, ಆ ಕಡೆ ಒಂದ್ ಈ ಕಡೆ ಒಂದ್, ಎಲ್ಲ ಕುರಿ ಒಟ್ಟಿಗೆ ಬಿಟ್ಕೊಂಡಿರಿ.
ಹಾ ಹಾ
ಮತ್ತೆ ಹೆಂಗ್ ಗೊತ್ತಾಕತ್ರಿ ನಿಮ್ ಕುರಿಗಳು?
ಏ ಗೊತ್ತಾಕೈತಿ ಕುರಿ ಎಲ್ಲ.
ನಿಮ್ಮವ ಅಂತ ಗೊತ್ತಾಗ್ಬೇಕ?
ಹಾ ಎಲ್ಲ ಲಾಕ್ ಹಾಕಂದವ ನಾವೆಲ್ಲ ಲಾಕ್.
ಹಾ ಹಾ ಅವರ ಬೇರೆ ನಿಮ್ಮವ ಬೇರೆ ಗೊತ್ತಾಕವು.
ಹ್ಮ್ ಹಾ ಹಾ.
ಸ್ನೇಹಿತರೆ ನೋಡಿ, ಎಷ್ಟು ಒಂದ್ ಕಷ್ಟದ ಜೀವನ ಇದು. ತುಂಬಾ ಕಷ್ಟದ ಜೀವನ ಅಂತ ಹೇಳಕ್ ಕುಂತಿದ್ರಿ. ಇದೇನ್ರಿ ಔಷಧಿ
ಹಾಂ,
ಇದು ಕುರಿ ಕೊಡೋದ್ರಿ?
ಮರಿಗೆ ಎತ್ತದ ಹೊಟ್ಯಾಗ
ಹಾ ಹಾ ಎದಕ್ರಿ ಇದು? ದಪ್ಪ ಆಗಾಕ?
ಯಪ್ಪ ಎಲ್ಲ ಅದ.
ಹಾ ಹಾ ಹಾ
ಇದು ಹಚ್ಚಿತ್ತ ಎಲ್ಲ ಗೊತ್ತ.
ಹಾ ಹಾ
ಈ ಮರಿಬಿಟ್ಟು ಇದು ಹಿಡ್ಕೋಬೇಕು ಗೊತ್ತ.
ಮತ್ತೆ ಅವು ಪದೇ ಎರಡೆರಡು ಸರಿ ಹಾಕ್ಬಾರ್ದು ಅಂತ.
ಹಾಂ, ಗೊತ್ತಾಗಲ್ಲ ನಮಗೂ ದಡದನ
ಹೌದೌದು, ಯಾರಿಗ್ ಗೊತ್ತಾಗಲ್ ಬಿಡ್ರಿ ಅದು.
ಭಾಳ ಕಷ್ಟ. ಹಾಂ
ನಾವೊಂದ್ ನಾಲ್ಕು ಕುರಿ ಇದ್ರೆ ಈ ಕುರಿ ಅದ ಈ ಕುರಿ ಅದ ಅಂತ ಗೊತ್ತಾಗಲ್ಲ. ಇವ್ ಎಂಟ್ನೂರ್ ಕುರಿ ಸಾಕಬೇಕು ಅಂತ ಹೇಳಿದ್ರೆ.
ಹಾಂ, ಮತ್ತು ನಾವು ಇದ್ರೆ ಹೆಂಗೆ ಮಾಡ್ಬೇಕು ರೀ? ನಾವು ಹೆಂಗೆ ಮಾಡ್ಬೇಕಂದ್ರೆ ಸರ್.
ಇದಕ್ಕೆ ಆಚೆ ಒಮ್ಮೆ ಹೋಗೋಣ, ಈಚೆಗೆ ಒಂದು ಇಪ್ಪತ್ತೈದು, ಆಚೆಗೆ ಒಂದು ಇಪ್ಪತ್ತೈದು.
ಇವು ಮರಿ ಹೊರಗೆ ಕರ್ಕೊಂಡು ಹೋಗಂಗಿಲ್ಲ ಅಲ್ರಿ?
ಮರಿ ಹೋಗಲ್ಲ, ಹಾಲು ಕುಡಿಸೋದು ಈ ಥರ ಹಾಕೋದು ನೋಡಿ.
ಮರಿ ಹೋಗಂಗಿಲ್ಲ,
ಈಗ ಅಡಿಗೆ ನೋಡಿ ಏನೈತಿ, ಅವನ ಮರಿ ಹಟ್ಟೋದು ಮನ್ಸೋದು.
ಹೌದು ಸ್ನೇಹಿತರೆ, ನೋಡ್ತಿದ್ದೀರಲ್ಲ ಇಲ್ಲಿ ಎಷ್ಟೊಂದು ಕೆಸರಿದೆ. ಇಂಥ ಕೆಸರಲ್ಲೇ ಈ ಕುರಿಗಳೂ ಇರ್ತವೆ. ಹಂಗೆ ಕಾಲು ಹಂಗೆ ಜಾರ್ತದವು. ದೇವರಣೆಗೂ ಗ್ರೇಟ್ ಕಣ್ರಿ ಇವರು. ಕುರಿ ಕಾಯರಾಗಿರ್ಬೋದು, ಕುರಿ ಸಾಕಾರಾಗಿರ್ಬೋದು, ಓನರ್ ಆಗಿರ್ಬೋದು, ಇಂಥ ಕಷ್ಟ ನಿಜವಾಗ್ಲು ಯಾರಿಗೂ ಬೇಡ. ಅಬ್ಬಬ್ಬಬ್ಬಬ್ಬ, ಕಾಲು ಎಷ್ಟು ಸ್ಕಿಪ್ ಆಗ್ತದವು. ಆ ಕಡೆ ಹೋಗ್ತಾ ಇದ್ದೀನಿ, ಎಷ್ಟೊಂದು ಸ್ಕಿಪ್ ಆಗ್ತದವು ನೋಡ್ರಿ. ಸುಮಾರು ಎಂಟುನೂರು ಕುರಿಗಳು ಇದಾವಂತೆ, ಮರಿಗಳು ಬಿಟ್ಟು ಎಂಟುನೂರು ಕುರಿಗಳ ಒಡೆಯ. ನೋಡಿ ಸ್ನೇಹಿತರೆ, ಈಗ ಒಳಗಡೆ ಕುರಿ ಏನಿದಾವು, ಕುರಿ ಹತ್ರ ಬಂದಿದ್ದೀವಿ. ಹ್ಮ್ ನೋಡ್ರಿ, ಎಲ್ಲ ಕೆಸರಲ್ಲೇ ಕುರಿಗಳಿದಾವೆ ಪಾಪ. ನಾವಂತೂ ಕೆಸರಲ್ಲಿರಲ್ಲ. ಕರೆ ನಮಸ್ತೆ ರೀ.
ನಮಸ್ಕಾರ.
ನಿಮ್ಮ ಹೆಸರು ರೀ?
ಅಕ್ಕಮ್ಮ.
ಅಕ್ಕಮ್ಮ ಅಂತಾರೆ. ಯಾರು ಇವರು ಅಣ್ಣರಿದ್ರಲ್ಲ ಅವರು ವೈಫ್ ಅಲ್ಲ, ಅವ್ರ ಹೆಸರು ರೀ?
ಹಾ, ಅವ್ರ ಮನ್ಯಾಗ. ಹ್ಮ್. ಪ್ರಧಾನಿ.
ಪ್ರಧಾನ್.
ಹ್ಮ್.
ಓಕೆ ರೀ, ಎಲ್ಲಿಂದ ಬಂದಿರೋದ್ರಿ ನೀವು?
ನಾವು ರಾಯಬಾಗದಿಂದ ಬಂದ್ವಿ.
ರಾಯಬಾಗದಿಂದ.
ಹ್ಮ್.
ಯಾಕೆ ಅಲ್ಲಿಂದ ಇಷ್ಟು ದೂರ ಬಂದ್ಬಿಟ್ಟಿರಿ?
ಕಷ್ಟ ಅಲ್ಲಿ ನಮ್ಮ ಹೊಲ ಭಾಳ ಇಲ್ಲ ಅಣ್ಣ, ಅದಕ್ಕಾಗಿ ಕುರಿ ಮ್ಯಾಗ.
ಹಾಂ, ಎಷ್ಟು ಎಕರೆ ಐತ್ರಿ ಅಲ್ರಿ ಹೊಲ?
ಅಲ್ಲಿ ಒಂದು ಎರಡು ಎಕರೆ ಅಷ್ಟೇ.
ಎರಡು ಎಕರೆ.
ಹ್ಮ್.
ಎರಡು ಎಕರೆಗೆ ಏನು ಜೀವನ ಮಾಡೋಕ್ಕಾಗಲ್ಲ.
ಏನು ಮಾಡೋಕ್ಕಾಗಲ್ಲ, ನೀರಿಲ್ಲ ಏನಿಲ್ಲ.
ಅಲ್ಲಿ ಮಳೆ ಬರಲ್ರಿ ಅಷ್ಟು?
ಅಷ್ಟಕ್ಕೊಂದು ಮಳೆ ಇಲ್ಲ.
ಒಟ್ಟು ಒಂದು ಬೆಳೆ ಬೆಳೆಯಕ್ಕೆ ಮಳೆ ಅಷ್ಟೊಂದು ಬರಲ್ಲ, ತುಂಬಾ ಕಷ್ಟ ಆಗತ್ತೆ ಹಂಗಾದ್ರೆ.
ಇಲ್ಲ, ಅಷ್ಟೊಂದು ಬರೋದಿಲ್ಲ. ಹಾ, ಕಷ್ಟ.
ಮತ್ತೆ ಹೆಂಗೆ ಇವ್ರದೆಲ್ಲ ಇಷ್ಟಕ್ಕೊಂದೆಲ್ಲ ಕಷ್ಟ ಪಡ್ತಾರಲ್ಲ ಇರೋದು ನೀವು?
ಹ್ಞೂ, ಇದ್ರಲ್ಲೇ ಇರೋದಣ್ಣ.
ಹಾಂ ಹಾಂ ಹಾಂ.
ಮಕ್ಕಳು ಎಲ್ಲ ಕಟ್ಕೊಂಡು ಇಲ್ಲೇ ಇರ್ಬೇಕು.
ಎಲ್ಲಿದಾರ್ರಿ ಮಕ್ಳು ಅವರು?
ಈಗೆಲ್ಲ ಸ್ಕೂಲಿಗೆ ಹೋಗ್ಯಾರ.
ಎಲ್ರಿ ಸ್ಕೂಲ್?
ಈ ಒಂದು ಹರಿಹರ ಹತ್ರ ಐತಿ ಹಾಸ್ಟೆಲ್ದಾಗ, ಒಂದು ಎರಡು ಅಲ್ಲಿ ನಮ್ಮ ಊರಾಗ.
ಹಾಂ ಹಾಂ, ಊರಾಗ ಅದಾರಿ ಎಲ್ಲ ಸ್ಕೂಲಿಗೆ ಹೋಗಾರ.
ಹ್ಮ್. ಹಾ, ಎಲ್ಲ
ಮತ್ತೆ ನೀವು ಹೋಗಿ ನೋಡ್ಕೊಂಡ್ ಬರ್ತೀರಾ ಏನ್ ಅವರೇ ಬರ್ತಾರ್ರಿ?
ಇಲ್ಲ, ನಾವೇ ಹೋಗಿ ನೋಡ್ಕೊಂಡ್ ಬರ್ತೀವಿ. ಸುಟ್ಟಿ ರಜಾ ಇದ್ದಾಗ ಕರ್ಕೊಂಡ್ ಬರ್ತೀವಿ.
ರಜೆ ಇದ್ದಾಗ ಇಲ್ಲಿ ಕರ್ಕೊಂಡ್ ಇಲ್ಲೇ ಇರ್ತಾರೆ, ನಿಮ್ ಜೊತೆಗೆ ಇರ್ತಾರೆ.
ಹ್ಮ್. ಹಾ ಹಾ, ನಮ್ ಜೊತೆಗೆ.
ಅಲ್ಲ, ಅಲ್ಲಿ ಸ್ಕೂಲ್ದಾಗ ಹೋದಾಗ ಇಲ್ಲಿ ಬಂದ್ ಇರ್ತಾರ್ರಿ?
ಮತ್ತೆ ಇನ್ನೇನ್ ಮಾಡಕ್ಕಾಗತ್ತೆ, ಕಷ್ಟನೇ ಹಂಗೆ.
ಅಲ್ಲ, ಮಕ್ಳು ಹಂಗೆ ಇದಾರೆ ನಿಮ್ ಜೊತೆಗೆಲ್ಲ ಹೊಂದಾಣ್ಕೊಂತಾರೆ ಈಗ.
ಹಾ, ಹೊಂದ್ಕೊಂಡ್ರ. ಹ್ಮ್.
ಹ್ಮ್ ಹ್ಮ್ ಹ್ಮ್. ಹಂಗ್ ಕಷ್ಟ ಐತಿ ನಮ್ಮ ಅಪ್ಪಾಜಿ ಅಮ್ಮಗಂತ ಏನಾರ ಎಷ್ಟನೇ ಕ್ಲಾಸ್ ಓದ್ತದ್ರಿ ಈಗ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಒಬ್ಬನು ಎಂಟನೇ ಕ್ಲಾಸ್ ಹೊಕ್ಕಾನ, ಒಂದ್ ಒಬ್ಬ ನಾಲ್ಕನೇ ಕ್ಲಾಸ್ ಹೊಕ್ಕಾನ, ಒಂದ್ ಹುಡುಗಿ ಒಂದ್ ಆರನೇ ಕ್ಲಾಸ್.
ಹಾ, ಆರನೇ ಕ್ಲಾಸ್ ಒಬ್ರು.
ಹ್ಮ್.
ಈ ಕಡೆ ಎಲ್ಲ ಬಂದ್ ಎಷ್ಟು ವರ್ಷ ಆಯ್ತ್ರಿ ನೀವು?
ನಾವೆಲ್ಲ ಬಾಳ ವರ್ಷ ಆತ್. ನಮ್ಮ ಬ ನಮ್ಮ ಮಾವರು ಬ್ಯಾರೆದ ಕುರಿ ಚಕ್ರಿ ಇದ್ದು ಕುರಿ ಮಾಡಿದ್ದು ಕುರಿ.
ಹೌದ್ರಿ ರೀ, ಹೇಳಿದ್ರಿ ಏನೋ ಜೀತದಾಳದಾಗಿದ್ದು ನಾವು ಇದು ಕೆಲಸ ಮಾಡಿದ್ದು ಅಂತ ಹೇಳಿದ್ರು.
ಹಾ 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 ಆ ಥರ ಜೀತದಾಳಾಗಿದ್ದು ಕುರಿ ಮಾಡಿರೋದು.
ಅಲ್ಲೇ ಹಂಗ್ ಕೆಲಸ ಮಾಡ್ಕೊಂಡೆ ಮಾಡ್ಕೊಂಡೆ ಬಹಳ ಕಷ್ಟಪಟ್ಟು ಬಂದಿದ್ದಾರೆ ಅವರು.
ಹಾ, ಕೆಲಸ ಮಾಡ್ಕೊಂಡು. ಹಾ, ಕಷ್ಟಪಟ್ಟು ಬಂದೇವಿ.
ಈಗ ಇವ್ರು ಇನ್ನೊಬ್ರು ಅಣ್ಣಾರ ಇದಾರೆ ಅಂತಲ್ಲ, ಅವ್ರಲ್ಲಿ
ಅವರು ಊರಲ್ಲಿದ್ದಾರೆ.
ಅವ್ರೇನ್ ಕೆಲಸ ಮಾಡ್ತಾರ್ರಿ?
ಅವರು ದುಡ್ಕೊಂಡ್ ತಿನ್ನೋದು ಅಷ್ಟೇ ಕೆಲ್ಸ, ಏನು ಬರೋದಿಲ್ಲ ದುಡ್ಡು.
ಬಾ ಅವತ್ತಿಂದ ಅವತ್ತು ದುಡ್ಕೋಬೇಕು, ಅವತ್ತಿಂದ ಅವತ್ತಿಗೆ ತಿನ್ಬೇಕು, ಹಂಗೆ ಆಗಿರತ್ತೆ.
ಅವತ್ತ ತಿನ್ಬೇಕು. ಹಾ ಹಾ.
ಈ ತರದ್ದೆಲ್ಲ ಕುರಿಗಳು ಸಾಕೋದೆಲ್ಲ ನಿಮ್ಗೂ ಇಷ್ಟ ಅನ್ರಿ?
ನೀನ್ ಏನ್ ಮಾಡಕ ಲಕ್ಷ್ಮಿ ಸಾಕಿವಿ ಅಂದ್ರ ಕಳ್ಯಾಕಾಗಲ್ಲ ಅಂತ ಹೇಳಿ ಸಾಕಿರೋದು.
ಹೌದೌದೌದು.
ಹ್ಮ್.
ಇದ್ ನಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀರಿ ಎಷ್ಟೇ ಕಷ್ಟ ಬಂದ್ರು.
ಇನ್ನ ಹಾ, ನಾವಂತೂ ಮಾಡಲೇಬೇಕು ಅದು. ಇದನ್ ಬಿಟ್ರೆ ನಮ್ ಜೀವನ ಏನು ಇಲ್ಲ ಅಲ್ಲಿ.
ಹ್ಮ್ ಹ್ಮ್.
ಹ್ಮ್. ಅಲ್ಲಿ ಹೊಲಲ್ಲಿ ಏನ್ ನೀರಿಲ್ಲ ಏನಿಲ್ಲ, ಅಲ್ಲಿ ಕುಡಿಯೋದ ನೀರ್ ಕಷ್ಟ ಅಲ್ಲಿ.
ಕುಡಿಯೋಕ್ ನೀರೇ ಕಷ್ಟ.
ಹಾ ಕಷ್ಟ.
ಏನ್ರಿ ಹಿಂಗ್ ಹೇಳ್ತೀರಿ?
ಒಂದ್ ಹಂಗೆ ಐತ್ರಿ ಅಲ್ಲಿ ನಮ್ಮ ಹತ್ರ.
ಅಷ್ಟೊಂದ್ ಕಷ್ಟ ಐತಿ ನೀರಿಂದು.
ಹಾ
ಮಳೆ ಚೆನ್ನಾಗ್ ಆಗಲ್ಲ ಆ ಕಡೆಗೆ.
ಆ ಕಡೆ ಚೆನ್ನಾಗಿ ಮಳೆ ಆಗೋದಲ್ಲ. ಅದು ಮಳಿ ಬಂದಾಗ ಬೆಳಿ ಬಂದ್ರ ಬಂತು, ಬರ್ಲಿಲ್ಲ ಅಂದ್ರೆ ಇಲ್ಲ.
ಹಾ, ಬೇರೆ ಹೊಲ ಇದ್ದಾರೆಲ್ಲ ಹೆಂಗ್ ಮಾಡ್ತಾರ ಮತ್ತೆ? ಹಿಂಗೇನಾ ಎಲ್ಲರೂ?
ಎಲ್ಲ ಹಂಗೆ ಅಲ್ಲಿ ಅಲ್ಲಿದ್ದವ್ರೆಲ್ಲ ಅಷ್ಟು ಹಂಗೆ. ಅಲ್ಲಿ ಮತ್ತ ದೂರಿಂದ ನೀರ್ ಅದ ತಂದವ್ರು ಒಂದ್ ಸ್ವಲ್ಪ ಇದ್ದವ್ರು ಮಾಡ್ಕೊಂಡಾರ ಅಷ್ಟೇ.
ಹಾ ಹಾ. ಅಲ್ಲ, ರೈತರೆಲ್ಲ ಹೆಂಗ್ ಮತ್ತೆ ಆ ಕಡೆಗೆ? ಬೇರೆ ಏನ್ ಏನ್ ಬೆಳಿತಾರ ಆ ಕಡೆಗೆ ರಾಯಬಾಗದಲ್ಲಿ?
ಆ ಕಡೆಗೆ ಏನ್ ಬೆಳೆಯೋದಂದ್ರೆ ಮೆಕ್ಕೆಜೋಳ, ಕಬ್ಬು ಅದಷ್ಟು ಬೆಳಿತಾರೆ.
ಹ್ಮ್ ಹ್ಮ್ ಮೆಕ್ಕೆಜೋಳ ಕಬ್ಬು ಅಷ್ಟೇ.
ಹ್ಮ್ ಹಾ ಸ್ವಲ್ಪ ನೀರ್.
ಏನ್ ಸ್ವಲ್ಪ ನೀರಾದ್ರೆ ಸಾಕಾಕತಿ. ಈ ತರ ಅಡಿಕೆ ಹುಳಿ ಅಡಿಕೆ ತೋಟದಲ್ಲಿ ಇದ್ರಲ್ಲ, ಈ ತರ ಈ ತರ ತೋಟಗಳೇ ಇಲ್ರಿ?
ಈ ತರ ಏನಿಲ್ಲ ಅಲ್ಲಿ. ಹ್ಮ್ ಹ್ಮ್ ಏನಿಲ್ಲ, ಏನೇನು ಇಲ್ಲ.
ಬಾಳೆ ತೋಟ, ಅಡಿಕೆ ತೋಟ ಯಾವ ಇಲ್ಲ.
ಹಂಗ ಬಟಾ ಬೈಲ್ ಸುಮ್ಮನೆ.
ಒಂಥರ ಹಂಗೆ ಬೆದ್ಲು ಹೆಂಗಿರ್ತೈತೆ ಹಂಗ ಹಂಗೆ ಪೂರ್ತಿ ಬೀಳ್ಬಿಟ್ಟಿರ್ತಾರೆ.
ಹಾ ಬೆದ್ಲ ಹಾ ಹಾ ಹಾ
ಮತ್ತೆ ಊಟಕ್ಕೆ ಎಲ್ಲ ಬೇರೆ ಬೇರೆ ಕಡೆಯಿಂದ ತಗೊಂಡ್ಬರ್ತಾರೆ ಜೋಳ ಎಲ್ಲ.
ಹಾ ಎಲ್ಲಾ ಬೇರೆ ಕಡೆಯಿಂದ ತಗೊಂಬರ್ತಾರೆ.
ಬಹಳ ಕಷ್ಟ ಆಯ್ತು ನಿಮ್ದು ಹಂಗಾದ್ರೆ.
ಹ್ಮ್
ನಾವ್ ಆ ಕಡೆಗೆ ಹೋದಾಗ ಪ್ಲೇಸ್ ನೋಡ್ಕೊಂಡ್ ಬರ್ತೀವಿ, ಅವು ಇವು ಏನ್ ದೇವಸ್ಥಾನ ಇರ್ತಾವ ನೋಡ್ಕೊಂಡ್ ಬರ್ತೀವಿ.
ಹಾ ಹಾ ಹಾ
ಬಟ್ ಅಲ್ಲಿ ಇರೋ ಜೀವನ ಇದೇ ಫಸ್ಟ್ ನಾ ಹಿಂಗ್ ಕೇಳ್ತಿರೋದು.
ಹೌದ್ರಿ, ಅಲ್ಲಿ ಏನ್ ಕಷ್ಟ ಐತ್ರಿ ಅಲ್ಲೆಲ್ಲ. ಅಲ್ಲಿರೋದು ನಮ್ಮ ಮಾವ ನಮ್ಮ ಅತ್ತಿ ಇಲ್ಲಿ ದುಡ್ಡು ಕೊಟ್ಲಾಗ ಅವ್ರ ಅಲ್ಲಿ ಜೀವನ ಮಾಡ್ಬೋದು.
ನೀವ್ ಇಲ್ಲಿಂದ ದುಡ್ಡು ಕೊಟ್ಟಿದ್ರಾಗ ಅವ್ರ ಜೀವನ.
ವಯಸ್ಸಾಗಿದೆ, ಅವ್ರಿಗೆ ದುಡಿಯಕ್ ಆಗಲ್ಲ.
ಮತ್ತೆ ಯಾರು
ನಮ್ಮ ಅತ್ತೆಯವ್ರು ಅಲ್ಲಿದಾರ.
ಅಲ್ಲೇ ಇದಾರೆ, ಅವ್ರು ನೋಡ್ಕೊಳೋದು ಯಾರೀಗ ಅಲ್ಲಿ?
ಹ್ಮ್ ಅಲ್ಲಿ ಅವನ್ ಮಗ ಅದಾನಲ್ಲ, ಅಲ್ಲಿ ಅವ್ರ ಹತ್ರನೇ.
ಇನ್ನೊಬ್ರು ಅದ್ರಲ್ಲ ಅವ್ರು.
ಹ್ಮ್ ಹ್ಮ್
ಇದು ಅಡಿಗೆ ಎಲ್ಲ ಎಷ್ಟು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಅಷ್ಟು ಫ್ರೆಶ್ ಆಗಿ ಮಾಡ್ತೀರಾ ಏನು?
ಹಾ ಬ ಬೆಳಿಗ್ಗೆ ಮಧ್ಯಾಹ್ನ ಎರಡು ಹೊತ್ತಿಗೆ ಮಾಡ್- ಹ್ಮ್
ಬೆಳಗ್ಗೆ ಮಧ್ಯಾಹ್ನ ಎರಡು ಹೊತ್ತಿಗೆ. ಬೆಳಗ್ಗೆನೆ ಮಾಡ್ತೀರಾ ಮತ್ತೆ ಮಧ್ಯಾಹ್ನ ಮಾಡ್ಕೊಂತೀರಿ?
ಇಲ್ಲ, ಬೆಳಿಗ್ಗೆ ಮಾಡಿದ್ದು.
ಬೆಳಗ್ಗೆ ಮಾಡಿದ್ದು ಅಂದ್ರೆ ಮತ್ತೆ ಅನ್ನ ಗಿನ್ನ ಏನಾರು ಬೇಕಾದ್ರೆ ಮತ್ತೆ ಮಾಡ್ಕೊಂತೀರಿ.
ಹ್ಮ್ ಇಲ್ಲ, ಹಂಗೇನು ಮಾಡಲ್ಲ.
ಬೆಳಗ್ಗೆ ಮಾಡ್ಕೊಂಡು ಮತ್ತೆ ನೀವು ಕುರಿ ಜೊತೆ ನೀವು ಹೋಗ್ತೀರಾ ಅನ್ನೋರ್ ಜೊತೆ?
ಬೆಳಗ್ಗೆ ಎಲ್ಲ ಅಷ್ಟು ಮಾಡಿ. ಇಲ್ಲ, ನಾವ್ ಹೋಗೋದಿಲ್ಲ, ನಾವ್ ಇಲ್ಲೇ ಇರ್ತೀವಿ.
ನೀವು ಇಲ್ಲೇ ಇರ್ತೀರಿ. ಎಷ್ಟ್ ಮಾಡ್ತೀರಿ ಎಲ್ಲ ನೀವು ರೊಟ್ಟಿ ಚಪಾತಿ? ಈಗೇನ್ ಚಪಾತಿ ಮಾಡ್ತಿದ್ರಿ?
ಹಾ ಚಪಾತಿ ಮಾಡ.
ಚಪಾತಿ ರೊಟ್ಟಿ ಎರಡು ಮಾಡ್ತೀರಿ.
ಹ್ಮ್
ಎಷ್ಟ್ ಮಾಡ್ತೀರಮ್ಮ ಎಲ್ಲರಿಗೂ ಸೇರಿ ಒಂದು ಹತ್ತು ಇಪ್ಪತ್ತು ಆಗ್ತತ್ರ?
ಆಗ್ಬೋದಣ್ಣ, ಎಷ್ಟ್ ಆಕತಿ ಅಂತ ಲೆಕ್ಕ ಮಾಡಕ್ಕಾಗಲ್ಲ, ಇಷ್ಟಿಷ್ಟ ಅಂತ.
ಹಾ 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 ಹೌದೌದು, ಊಟಕ್ಕೆ ಲೆಕ್ಕ ಹಾಕಕ್ ಆಗಲ್ಲ, ಅದೇ ನನ್ ನಿಜ ಬಿಡ್ರಿ.
ಹ್ಮ್
ಎಲ್ಲ ತರದ ಅಡಿಗೆನೂ ಮಾಡ್ಕೊಂತೀರಿ.
ಹಾ ಎಲ್ಲಾ ಮಾಡ್ತೀವಿ.
ಹ್ಮ್ ಹೊರಗಡೆಯಿಂದ ರೇಷನ್ ತಗೊಂಬಂದ್ ಮಾಡ್ತೀರಿ.
ಹಾ ಹೊರಗಡೆ.
ಸಿಲಿಂಡರ್ ಎಲ್ಲ ತಗೊಂಬರಕ್ಕೆ ತಗೊಂಬಂದ್ರೆ?
ಎಲ್ಲಿ ಆಕತಿ ಅಣ್ಣ, ಇಂಥ ಮಳೆಯಲ್ಲಿ ಎಲ್ಲಿ ಇಟ್ಕೊಳಕ್ ಆಗೋದಿಲ್ಲ.
ಹಾ ಹಾ ಹಾ. ಕಟ್ಟಿಗೆದೆಲ್ಲ ಹೆಂಗ್ ಜೋಡ್ಸ್ಕೊಂತೀರಮ್ಮ? ಕಟ್ಟಿಗೆ ಜೋಡ್ಸ್ಕೊಂಬಂದಿರ ನಾವೇ.
ಕಟ್ಟಿಗೆ ಎಲ್ಲಿದ್ದಲ್ಲಿ ಹೋಗಿ ಮುರ್ಕೊಂಡ್ ಬರ್ಬೇಕಣ್ಣ.
ಈಗ ನಾವ್ ಸಣ್ಣರಿದ್ದ ನಮ್ಮ ಅಮ್ಮವ್ರ ಕಟ್ಟಿಗೆ ಮುರ್ಕೊಂಡ್ ಬರ್ತಿದ್ರು, ನಾನು ಮುರ್ಕೊಂಡ್ ಬಂದೀನಿ ಕಟ್ಟಿಗೆನ, ನೆನ್ಪಿದೆ.
ಹ್ಮ್ ಎಲ್ಲಿದ್ದಲ್ಲಿ ಹೋಗಿ ಮುರ್ಕೊಂಡ್ ಬಂದು.
ಗಾಳಿ ಮಳೆ ಎಲ್ಲ ಅದ್ರ ಜೊತೆಗೆ ಹಿಂಗ ಮಾಡ್ಕೋಬೇಕು.
ಹಾ ಎಲ್ಲಾ ಹಂಗ ಮಾಡ್ಕೋಬೇಕು. ಕಷ್ಟಾನು ಐತಿ ಅಣ್ಣ, ಅಷ್ಟು ಇದಾನು ಐತಿ.
ದುಡ್ಡು ಐತಿ, ಕಷ್ಟನೂ ಐತಿ,
ದುಡ್ಡು ಏನಣ್ಣ, ಹಂಗ ನಾವ್ ಕಷ್ಟ ಪಟ್ರೆ ದುಡ್ಡು ಬರ್ತೈತಿ ಅಣ್ಣ.
ಹೌದಲ್ಲ?
ಹಾ
ಈಗ ಈಗ ಹೊರಗಡೆ ಹೋಗಿ ಸಂತೆಗೆಲ್ಲ ಮಾರ್ತಾರಲ್ಲ, ಅಲ್ಲಿ ಬರೀ ಕುರಿ ತಗೊಂಬಂದು ಚೆನ್ನಾಗಿರೋ ಕುರಿಗೆ ಒಂದ್ ಹದಿನೈದು ಇಪ್ಪತ್ತು ಸಾವಿರಕ್ಕೆ ಒಂದೊಂದ್ ಮಾರ್ತಾರೆ ಅಂತ ಅನ್ಕೊಂತಾರಲ್ಲ.
ಹಾ ಹಾ
ಹಂಗಾಗಿ ಇಲ್ಲಿ ಕಷ್ಟ ಅನ್ನೋದು ಯಾರಿಗೂ ಗೊತ್ತಾಗಲ್ಲ, ಯಾವ ತರ ಕಷ್ಟ ಐತೆ ಅನ್ನೋದು ಗೊತ್ತಾಗಲ್ಲ.
ಇಲ್ಲಿ ಕಷ್ಟ ಏನು ಹಾ ಏನ್ ಯಾವ ತರ ಕಷ್ಟ ಐತಿ. ಅವಕ್ ಫುಡ್ ಹಾಕ್ಬೇಕು, ಅವಕ್ಕೂ ಪ್ರತಿ ಒಂದ್ ಟಾನಿಕ್ ಅದು ಇದು ಹಾಕಿದ್ರ.
ಹ್ಮ್ ನಾನು ಅವಾಗ್ಲಿಂದ ಬಂದಾಗಿಂದ ನೋಡ್ತಿದ್ದೀನಿ, ಸ್ಲಿಪ್ಪರ್ ಹಾಕೊಂಬಂದೆ ಅಷ್ಟೊಂದ್ ಕೆಸರು ಮೆತ್ಕೊಂತದಕ್ಕೆ. ಇಲ್ಲಿ ಇವ್ರಿಗೆ ಸ್ಲಿಪ್ಪರ್ ತೆಳ್ಳಂದ್ ಹಾಕೊಂತಾರೆ, ಹಂಗೇನು ನಡೀತಾ ಇದಾರೆ ಕೆಲವೊಬ್ರು.
ಹ್ಞೂ ಹಂಗ ಮತ್ ಏನ್ ಮಾಡ್ತೇನ.
ಸ್ಲಿಪ್ಪರ್ ಹತ್ತಿರ ಇದಾಗತ್ತೆ ಅಂತ ಹೇಳಿ ಒಳಗಡೆ ಎಲ್ಲ ಅಡ್ಡಾಡ್ತಾ ಇದಾರೆ.
ಹಾ ಒಳಗ್ ಹಂಗ ಕೆಸರ ಅಡ್ಡಾಡ.
ಇಷ್ಟೊಂದ್ ಕಷ್ಟಪಟ್ಟು ಕೆಲಸ ಮಾಡ್ತಿದ್ರಲ್ಲ, ಅದೇ ಒಂದ್ ಖುಷಿ ನಿಜವಾಗ್ಲೂ. ಎಲ್ಲ ಮಲ್ಕೊಳ್ಳೋದು ಎಲ್ಲ ಇದ್ರಲ್ಲೇ.
ಹಾ ಇದ್ರಲ್ಲೇ ಮಕ್ಕೋದು ಎಲ್ಲಾ, ರೇಷನ್ ಪೇಷನ್ ಇರೋದು ಎಲ್ಲ ಇಲ್ಲಿ.
ಹ್ಮ್ ಸ್ಟೇಷನ್ ಎಲ್ಲ ಇಲ್ಲೇ.
ಹ್ಮ್
ತುಂಬಾ ಕಾಲು ಹಂಗೆ ಜಾರ್ತವೆ ಇಲ್ಲಿ. ಇರ್ರು, ಏನು ಮಾಡಲ್ಲ ನಿಮ್ಗೆ.
ಅವನ್ನ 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 ಅಂತ ಹೇಳ್ತೀವಿ, ನಾವು ನಂಬ್ತೀವಿ.
ಸ್ನೇಹಿತರೆ, ಈಗ ನೋಡ್ತಿದ್ರಲ್ಲ, ಇಲ್ಲಿ ನೋಡ್ರಿ ಎಷ್ಟು ಒಂದು ನೆಲ ಎಲ್ಲ ತುಂಬಾ ಹಸಿ ಹಸಿ ಆಗಿದೆ. ಈ ಕುರಿಗಳು ಹಸಿ ಆಗಿರತಕ್ಕಂತ ಒಂದು ನೆಲದಲ್ಲೇ ಇರಬೇಕು. ಸೊ ಯಾವ್ದೇ ತರದ ಒಂದು ಫಾರ್ಮ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅದಕ್ಕೆ ತುಂಬಾನೇ ಖರ್ಚಾಗುತ್ತೆ ಒಂದು ಫಾರ್ಮ್ ರೆಡಿ ಮಾಡ್ಬೇಕಂತ ಹೇಳಿದ್ರೆ. ಹಾಗಾಗಿ ವಿತೌಟ್ ಫಾರ್ಮ್ ತರ ಒಂದು ವಾಸ ಮಾಡಿ ಕುರಿಗಳನ್ನ ಸಾಕ್ತಾರೆ. ಕುರಿಗಳು ಇಂತಿಷ್ಟು ರೇಟಿಗೆ ಅಂತ ಹೇಳಿ ಸೇಲ್ ಮಾಡ್ತಾರೆ. ಬಟ್ ಅದೆಲ್ಲ ನಾವು ಲಾಭಕ್ಕಿಂತನೂ ಈ ತುಂಬಾನೇ ಕಷ್ಟ ಇದೆ ಜೀವನ. ನನಗೆ ನಾನು ಅನ್ಕೊಂಡೆ ಹೊರಗಡೆ ಎಲ್ಲ ಕುರಿ ರೋಡ್ ಮೇಲೆ ಬಂದಿರುವಾಗ ಇದೇನ್ ಇಷ್ಟು ಒಂದ್ ಮೇಯ್ಸ್ಕೊಂಡ್ ಬರ್ತಾರೆ, ಆರಾಮಾಗಿರ್ತಾರೆ ಅಂತ ಹೇಳಿ. ಬಟ್ ಇಲ್ಲಿ ಏನಂತ ಹೇಳಿದ್ರೆ ತುಂಬಾನೇ ಕಷ್ಟ ಇರೋದು ಇವ್ರ ಜೀವನ. ಈ ಕೆಸರಲ್ಲೇ ಇವರು ಈ ಕುರಿಗಳನ್ನ ಅದೇ ತರ ಕುರಿಗಳು ಕೆಸರಲ್ಲೇ ಇರ್ಬೇಕು, ಹಾಗೂ ಇವರು ಕೆಸರಲ್ಲೇ ಓಡಾಡ್ಬೇಕು. ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ಹೇಳ್ತಾರಲ್ಲ, ಕುರಿ ಸಾಕೋರ್ ನೋಡಿ ತಿಳ್ಕೊಬೋದು. ತುಂಬಾನೇ ಕಷ್ಟ ಇದೆ. ನೋಡ್ರಿ ಇಲ್ಲಿ ಎಲ್ಲ ಕೆಸರು ಕೆಸರಾಗಿದೆ. ನನಗೆ ಕಾಲ್ ಜಾರ್ತಾ ಇದೆ ಕೆಳಗಡೆಗೆ, ಸ್ವಲ್ಪ ಹಂಗೆ ಮೆಲ್ಲಕ್ ಓಡಾಡ್ತಾ ಇದ್ದೀನಿ ನೋಡ್ರಿ. ಆ ಕಡೆಗೆ ಒಂದ್ ಅಡಿಗೆ ಎಲ್ಲ ಮಾಡ್ಕೊಳಕ್ಕೆ, ಈ ಕಡೆಗೆ ಸಣ್ಣ ಕುರಿಗಳನ್ನ ಸಾಕಕ್ಕೆ ಒಂದ್ ಮೇಲ್ಗಡೆ ತಾಟ್ಪಾಲ್ ಕಟ್ಟಿರ್ತಾರೆ. ಯಾಕಂದ್ರೆ ಸಣ್ಣ ಮರಿಗಳಾಗಿರೋದ್ರಿಂದ ಏನು ಒಂದು ಕಾಯಿಲೆ ಬರಬಾರ್ದು, ಬೇಗನೆ ಒಂದು ತೊಂದರೆ ಆಗ್ಬಾರ್ದಲ್ಲ, ಆ ಕಾರಣಕ್ಕೋಸ್ಕರ ಒಂದು ಕೇರ್ ತಗೊಳ್ಳೋಂಥದ್ದು ಈ ಕುರಿಗ ಕೆಲಸ ಮಾಡೋರು.
ಗೋಪಾಲಣ್ಣ ಹಂಗ ತಕ್ಕ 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 ತಕ್ಕ.
ಇವಾಗ ಹಿಂಗೆಲ್ಲ ಇದನ್ನ ಹಾಕವ್ರಿ.
ಇಷ್ಟೊಂದ್ ಕೆಸರಲ್ಲ ಹೆಂಗ್ ಮಾಡ್ತೀರಾ ಜರಿ ನೀವು?
ಹ್ಞೂ, ಏನು ಮಾಡೋದ್ರಿ, ಇದನ್ನ ಬಿಟ್ರೆ ಬೇರೆದು ಬರಲ್ಲ ನಮ್ಗೆ, ಬೇರೆದು ಬರಲ್ಲ.
ಬೇರೆದ್ ಬರಲ್ಲ. ಹೊಲ ಐತ್ರಿ ಊರಲ್ಲಿ?
ಹೊಲ ಇಲ್ರಿ, ಸ್ವಲ್ಪ ಸ್ವಲ್ಪ ಇದಾವ್ರಿ ರೀ.
ಆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಿ ಅಜ್ಜರಿ ಕೆಲಸ?
ಇದು ಒಂದು ಅರವತ್ತು ವರ್ಷದಿಂದ ಮಾಡ್ತಾವ್ರಿ.
ಅರವತ್ತು ವರ್ಷದಿಂದ.
ಹ್ಞೂ, ನಮ್ಮ ಹೆಸ್ರು ಹಾಲಪ್ಪ ಅಂತ ರೀ.
ನಿಮ್ಮ ಹೆಸರು ಅಜ್ಜರೇ? ಹಾಲಪ್ಪ ಅಂತೇಳಿ. ಸ್ವಲ್ಪ ಅದಾವು ಮತ್ತೆ ಅದ್ರಲ್ಲೇ ಬೆಳ್ಕೊಬೋದಲ್ರಿ ಅಜ್ಜರೇ, ಇಲ್ಲಿ ಮಟ್ಟ ಬಂದ್ ಹಿಂಗ್ ಯಾಕೆ ಕಷ್ಟ ಪಡ್ತೀರಿ?
ಹ್ಞೂ, ಇಲ್ರಿ, ಅದ್ರಾಗ ಬೆಳೆಯಲ್ರಿ, ಅದ್ರಾಗ ಬೆಳೆಯಲ್ರಿ.
ಅದ್ರ ಬೆಳೆಯಂಗಿಲ್ಲ ಯಾಕೆ, ಏನ್ ಸಮಸ್ಯೆ?
ಅವು ನೀರು ಇಲ್ರಿ, ಇದನ್ನಿಲ್ಲ.
ಹಾ
ಸ್ವಲ್ಪ ಅದಾವ್ರಿ, ಒಂದು ಎಕರೆ ಎಕರೆ ಅದಾವ ಅಷ್ಟೇ. ಅವ್ರ ಮಕ್ಕಳು ರೀ, ಒಬ್ಬನ ಬೇರೆ ಆಗ್ಯಾನ ರೀ, ಒಬ್ಬನ ಅದಾನ ರೀ.
ಹಾ ಹಾ ಹಾ
ಅವನು ಕುರಿ ಕಾಯಲ್ರಿ, ಹಂಗೆ ಅಡ್ಡಾಡ್ತಾನೆ ರೀ.
ಹಂಗೆ ಅಡ್ಡಾಡ್ತೀರಿ.
ಹ್ಞೂ,
ಮತ್ತೆ ಅವ್ರಿಗೆ ಒಂದ್ ಸ್ವಲ್ಪ ಕುರಿ ಮಾಡ್ಕೊಟ್ಟು
ಅಲ್ರಿ, ಇಲ್ಲೇ ಆದ್ರೂ ಕುರಿ ಕಾಯಲ್ಲ, ಹೋಗಿ ಊರಾಗ ಇಡಕ್ಕೆ ಹೋಗಾನ.
ಊರ್ ಅಡ್ಡಾಡಕ್ ಹೋಗ್ರಿ.
ಹ್ಞೂ
ಇರ್ಲಿ ಬಿಡ್ರಿ, ಹೋಗ್ಲಿ, ನೀವಂತ ಕಷ್ಟ ಪಡಕತ್ತೀರಿ.
ಹ್ಞೂ, ಮತ್ತು ಏನು ಮಾಡಿದ್ರಿ, ಬಿಟ್ರೆ ನಡೆಯೋದಿಲ್ಲ ರೀ ಜೀವನ.
ಈಗ ಯಾರ್ಯಾರು ಬಂದಿರಿ ಇಲ್ಲಿ? ನೀವ್ ಯಾರ್ಯಾರು ಇದ್ದೀರಿ?
ನಮ್ಮ ಅಜ್ಜಿ ನಮ್ಮ ಮಗ ಅದಾನ ರೀ ಒಬ್ಬ.
ಹಾ ಹಾ ಅವರು ನೀವು ಹೋಗ್ತೀರಿ.
ಹ್ಞೂ ಹ್ಞೂ, ಎಲ್ಲ ಮೆಡಿಸಿನ್ ಖರ್ಚು ಭಾಳ ಬರ್ತದೆ ರೀ.
ಓಕೆ, ಭಾಳ ಬರ್ತೈತಿ.
ಹ್ಞೂ, ಹಾಂ, ಕೊಡ್ಲೇಬೇಕು ರೀ, ನಡೆಯಲ್ಲ ರೀ.
ಈಗೆಲ್ಲ ಮೆಡಿಸಿನ್ ಕೊಡ್ಲೇಬೇಕಾಕತ್ತಲ್ಲ, ಈಗಿಂದು ಒಂದ್ ಮಳೆ ಎಲ್ಲ ಜಾಸ್ತಿ ಇರುತ್ತಲ್ಲ, ಮೆಡಿಸಿನ್ ಕೊಡ್ಲೇಬೇಕು.
ಹ್ಞೂ, ಭಾಳ ಮೆಡಿಸಿನ್ ಆಗ್ತದೆ. ಹ್ಞೂ,
ಇರಾಕ ಜಾಗ ಇದು ಮಾಡ್ತಾರೆ.
ಹಾಂ, ಇರಾಕ ನೀರು ಕೊಡ್ತಾರೆ ರೀ.
ಹಾ, ನೀರ್ ಇಲ್ಲೇ ಸಿಗುತ್ತಾ?
ಅದನ್ನು ಹ್ಞೂ, ಬೋರ್ ಚಾಲು ಮಾಡಿ ಕೊಡ್ತಾರೆ.
ಕೊಡ್ತಾರ್ರಿ.
ಹ್ಞೂ ಹ್ಞೂ ಹಾಂ ರೀ,
ತುಂಬಾ ಒಳ್ಳೆ ಮನ್ಸು ಐತಿ ಬಿಡ್ರಿ ಅವ್ರಿಗೆ. ಅಂದ್ರೆ ಈ ಗೊಬ್ಬರದಿಂದ ಯೂಸ್ ಆಗುತ್ತಲ್ಲ,
ಹ್ಞೂ ರೀ, ಬೆಳಿಗ್ಗೆ ಅವ್ರಿಗೆ ಅನುಕೂಲ ಆಕತ್ರಿ.
ಯೂಸ್ ಆಗೋದು ಬಿಡೋದು ಬೇರೆ ಆಯ್ತು.
ಹ್ಞೂ ಹ್ಞೂ, ಜಾಗ ಕೊಟ್ಟಿದಾರಲ್ಲ ರೀ.
ನಿಮಗೊಂದು ಇರಕ್ ಒಂದು ನೆಲೆ ಮಾಡ್ ಜಾಗ ಕೊಡ್ತಾರ ಅಲ್ಲಿ, ಯಾರು ಕೊಡ್ತಾರೆ?
ಹ್ಞೂ ಹ್ಞೂ
ಯಾರು ಕೊಡಲ್ಲ. ನಮಗೆ ಬ್ಯಾಡ್ ಬಿಡು ಅನ್ನೋರ ಬಹಳ ಜನ ಇರ್ತಾರ.
ಹಾಂ, ಭಾಳ ಜನ ಅವ್ರು ಇಲ್ಲಿದ್ದು ಅಂತಾರೆ ರೀ.
ಹಾ,
ಒಬ್ಬೊಬ್ರು ಹಂಗೂ ಇರ್ತಾರೆ, ಒಬ್ಬ ಹಿಂಗೂ ಇರ್ತಾರೆ.
ಈಗ ಅಂತ ಪ್ರಾಬ್ಲಮ್ ಆಗಿದಾವ್ರಿ ನಿಮಗೆ?
ಹ್ಞೂ, ಆಗಿದಾವೆ ರೀ. ಹ್ಞೂ
ಈಗ ಅವ್ರಿಗೆ ಇದು ಎಲ್ಲ ಗೊಬ್ಬರ ಎಲ್ಲ ಸಿಗುತ್ತಲ್ಲ?
ಹ್ಞೂ ರೀ, ಒಬ್ಬೊಬ್ರು ಹಂಗೆ ಅದಾರ ರೀ, ಒಬ್ರು ಹಂಗೆ ಅದಾರ ರೀ, ಎಲ್ಲಾರು ಹಂಗೆ ಇರಲ್ಲ ರೀ.
ಹಾ, ಕೆಲವೊಂದ್ ಕಡೆಗೆ ನಿಮಗೆ ಹಂಗಾದ್ರೆ ಅಡೆತಡೆ ಆಗಿದಾವು.
ಹ್ಞೂ, ಎಬ್ಸಿದಾರೆ ರೀ.
ಹಾ ಹಾ ನಮಗೆ ತೊಂದ್ರೆ ಆಕತಿ ಅಂತಾನು ಹೇಳಿದ್ದಾರೆ, ಜಾಗ ಕೊಟ್ಟಿಲ್ಲ ಬಹಳ ಜನ.
ಹ್ಞೂ ಹಂಗೆ ಮಾಡಿದಾರೆ. ಹ್ಞೂ ರೀ. ಕೊಟ್ಟಿಲ್ಲ.
ಈಗ ಇವರು ಒಪ್ಕೊಂಡಿದ್ದಾರೆ.
ಹ್ಞೂ ರೀ.
ಆ, ಮುಂಚೆಯಿಂದಾನು ಇದೇ ಕೆಲಸ ಮಾಡ್ತಾ ಇರೋದು.
ಹ್ಞೂ ರೀ, ಇದನ್ನ ಮಾಡ್ತಾರೆ.
ಎಲ್ಲಿಂದ ಬಂದಿರೋದು ನೀವು?
ರಾಯಬಾಗದಿಂದ ಬಂದು.
ರಾಯಬಾಗದಿಂದ ಬಂದಿರಿ. ಈ ಪರ್ದಾನಪ್ಪ ಅವರು ನೀವು ಎಲ್ಲ ಅಲ್ಲಿಂದಾನೇ ಬಂದಿರೋದು.
ಹ್ಞೂ ರೀ, ಹಳೇರು ಅವ್ರು, ಹಳೇರು ಅವರು.
ಏನ ಬೇಕ್ರಿ ಅವರು? ಅಳಿಯ ಅಂದ್ರೆ
ಅಕ್ಕನ ಮಗ.
ಅಕ್ಕ ಮಗ ರೀ.
ಅದಕ್ಕೆ ಸರ್ವಿಸ್ ಇದ್ದಾರ ಮಾಡ್ಬೇಕು ನಾವು.
ಹ್ಮ್ ಸರ್ವಿಸ್ ಇದ್ದಾರ ಮಾಡ್ಬೇಕು, ಬೇರೆ ಮಾಡಕ್ ಆಗಂಗಿಲ್ರಿ.
ಮ- ಈಗ ನಾವು ಕುರಿ ಕಾಕಂತ ಬಂದೇವಿ ನಮ್ಮ ಅದ್ರ
ಎಷ್ಟು ವರ್ಷದಿಂದ ಬಂದಿರಿ ಅಜಾರ ಹಿಂಗೆ?
ನಮ್ಮ ಕಾಲಿನ ಬಂದು.
ನಿಮ್ ಕಾಲದಿಂದಾನೆ ಇದು ನೀವೇ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಕುರಿ ಇದ್ವಿ ರೀ ನೀವು ಸ್ಟಾರ್ಟ್ ಮಾಡ್ಕೊಂಡ್ ಮುಂಚೆ?
ನಾವು ಸಂಬಳ ದುಡಿದೆವು ಹತ್ತು ವರ್ಷ.
ಹತ್ತು ವರ್ಷ ಒಂದೇ ಮನೇಲಿ ಜೀತದ ಆಳ್ತಾರ ಹಂಗೆಲ್ಲ ದುಡ್ಕೊಂಡು ಈಗ ಈ ತರ ಬಂದ್ರಿ.
ಹ್ಞೂ, ಒಂದೇ ಮನೆ. ಹ್ಞೂ. ಐನೂರು ಕುರಿ ಮಾಡಿದೆ.
ಐನೂರು ಕುರಿ ಮುಂಚೆ ರೀ?
ಹ್ಞೂ, ನಮ್ಮ ಅಣ್ಣ ನಾನು ಜೊತೆಗಿದ್ವಿ ಅವಾಗ.
ಹ್ಮ್
ವಿಷಯ ಮಾಡ್ಕೋಗ್ರ ಅವಂಗೂ ಆ ಸಂಬಳ ಕೊಟ್ಟೆ, ನಾನು ಸಂಬಳ ತೊಗೊಂಡೆ.
ಹ್ಮ್ ಹಾ
ಅಲ್ಲಿಂದ ನನ್ನ ಮಕ್ಕಳು ಬೇರೆ ಆದವು.
ಮಕ್ಕಳು ಬೇರೆ ಅದ್ರಿ.
ಹ್ಞೂ.
ಎಷ್ಟ್ ಜನ ರೀ ಮಕ್ಳು ನಿಮ್ಗೆ?
ಮೊಮ್ಮಗಳು.
ಮೂವರು ಅದಾರ್ರಿ. ಈಗ ನಿಮ್ ಜೊತೆ ಇರೋದ್ರಿ?
ಒಬ್ಬನ ಊರಾಗ ಅದಾನ, ಒಬ್ಬನ ಇಲ್ಲಿ ಅದಾನ.
ಇನ್ನೊಬ್ರು ರೀ? ಇಬ್ರು ಆದ್ರು ಹೆಣ್ಮಕ್ಳು ರೀ.
ಒಬ್ಬ ಹೆಣ್ಮಗಳು.
ಅವ್ರದ್ದು ಮದ್ವೆ ಆತ್ರಿ.
ಹ್ಞೂ.
ಎಲ್ಲಿ ಇದಾರ್ರಿ ಅವ್ರು? ಯಾವ ಊರಿಗೆ ಕೊಟ್ಟಿರಿ?
ಅವ್ರು ಊರಾಗ ಅದಾನ.
ಯಾವ ಊರಿಗೆ?
ಬೆಳಗಾಂ ತಕ.
ಬೆಳಗಾಂ ಹತ್ರನೇ.
ಬೆಳಗಾಂ ತಕ, ಬೆಳಗಾವಿಂದ ಬರ್ರಿ.
ಹ್ಮ್ ಸರಿ. ಅಂದ್ರೆ ಅವ್ರ ಕಷ್ಟಗಳು ಏನಂತಾನು ಗೊತ್ತಾಗ್ಬೇಕು ನಮ್ ಜನಕ್ಕೆ.
ನೋಡಿ ಕೆಸರಾಗ ಮಳೆಯಾಗ ಎಲ್ಲ ತಗೂ ಕಷ್ಟ ಬಿದ್ದು ಜೀವನ ಮಾಡ್ಬೇಕಲ್ಲ ಅವ್ರು. ಕುರಿ ಇದೇ ವ್ಯಾಪಾರ, ಕುರಿ ವ್ಯಾಪಾರ.
ಯಾಕಪ್ಪ ಕುರಿ.
ಎಲ್ಲ ಓಡಾಡ್ತೀರಾ?
ದುರ್ಗ, ಹರಪನಹಳ್ಳಿ, ಹೊನ್ನಳ್ಳಿ, ಹರಿಹರ, ರಾಣಿಬೆನ್ನೂರು, ತಿರುವೂರು.
ದುರ್ಗಾ ಹರಪನಹಳ್ಳಿ. ಹಾ ಹಾ ಇವರು ಎಷ್ಟು ದಿನದಿಂದ ಪರಿಚಯ?
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯ ನಮಗೆ.
ಇಪ್ಪತ್ತೈದು ಮೂವತ್ತು ವರ್ಷದಿಂದ ಪರಿಚಯ ಆದ್ರು.
ಹ್ಞೂ.
ಇನ್ನು ಇವರು ಈತನ ಮಗನ ಸಣ್ಣದತ್ತ ಆವಾಗ ಇದ್ದಲ್ಲ ನಮಗೆ ವ್ಯವಹಾರ.
ಈಗ ಅವನ ಮಾಡ್ತಾನೆ ಮಗನ
ಈ ಮಗನ ಬೆಳಗಾಂ, ನಾವಿಲ್ಲಿ
ಇವ್ರೂರು ಬಂದ್ಬಿಟ್ಟು ಬೆಳಗಾಮು. ನೀವು ಇಲ್ಲಿಯವರು, ನೀವು ಆ ಕಡೆಯವರು?
ಈ ಕಡೆ ಅವ್ರು
ಐರೂರು ರೇಟ್ಯಾರು.
ಹೌದ್ರಾ? ಹೆಂಗ್ ಪರಿಚಯ ಆದ್ರಿ ಇವ್ರು?
ಅವರು ಈ ಕಡೆಯಿಂದ ಫಸ್ಟಿಗೆ ಸ್ಟಾರ್ಟಿಂಗು ದಿದ್ಗೆ ಪಲಗಟ್ಟೆ. ಅವಾಗಿದ್ದಾಗ ಏನಾಯ್ತು, ಇವ್ರು ಆ ಕಡೆ ಇದ್ರೆ ವ್ಯಾಪಾರಕ್ಕೆ ಇದೇ ದಿನದಾಗ ಮಳೆಗಾಲದಾಗ ಗುಡ್ಡಕ್ಕೆ ಬಂದ್ರು. ಗುಡ್ಡಕ್ಕೆ ಬಂದಾಗ ಅಲ್ಲಿ ಒಂದ್ಸಲ ಎರಡು ಸಲ ಮರಿ ಇವ್ರ ಹತ್ರ ಭೇಟಿ ಮರಿ ತಗೊಂಡೆ.
ಪರಿಚಯ ಆಗ್ತಾರೆ.
ಆ ಮರಿ ಅಲ್ಲಿಂದ ಇಲ್ಲಿ ತಗೋ ಸುಮ್ಮನೆ ತಡ ಅದು
ಗೀಟಿದ
ಹಿಂಗೆ ಹೋಗ್ತಾ ಇದೀರಿ.
ಹಿಂಗೆ ಹೋಗ್ತದೆ.
ಗೀಟಿದ್ರೆ ಹೋಯ್ತಾರ, ಗೀಟದ್ರಕ ಇಲ್ಲ.
ಗೇಟ್ ಹೋಯ್ತೀವಿ, ಗೇಟ್ ತಡೆಯಪ್ಪ ಬೇಡ ಅಂತ.
ಹೌದಲ್ರಿ, ಕರೆಕ್ಟ್ ಐತಿ.
ನಮಗೆ ಗೇಟ್ ಬೇಕು, ಅವನಿಗೆ ಗೇಟ್ ಬೇಕು,
ಹ್ಞೂ, ಇವ್ರು ಒಂದೇ ಅಂತ ಅಲ್ಲ, ಇವ್ರ ಕಡೆ ಕುರಿಯರ್ ಏನದಾರ ಭಾಳ
ಹಾ
ಎಲ್ಲಲ್ಲಿ ವ್ಯಾಪಾರ.
ಜನ ಬರ್ತೀವಿ ಸರ್, ಭಾಳ ಜನ ಕುರಿಯರ್ ಕಡೆ ಕುರಿಯರ್.
ಬಹಳ ಜನ.
ನೋಡ್ರಿ, kuri sakanike ಅಂದ್ರೆ ನಾವೇನು ಮಾಡ್ತೀವಿ ಅಂತಂದ್ರೆ, ಪಟ್ಲಿ ಮರಿ ತಗೊಂಡ್ರೆ ಯಾರನ್ನ ನಾವು ಸಾಕಾರಿ ಕೊಟ್ಟು ಸಾಕಿದ್ರೆ ಕ್ಲೀನ್ ಶಿಸ್ತಾಗಿ ಮೇವು ಫುಡ್ಡು ಕಾಳು ಹಾಕ್ಯಂಡು ಮೇಯ್ಸ್ಕೊಂಡು ಸಾಕ್ಯಂಡ್ರೆ ಮರಿ ಚಕ್ಲಿನ ಬರ್ತೈತಿ.
ಹ್ಮ್ ಹ್ಮ್
ಈಗ ಇವ್ರ ತಗ ಇವ್ರ ತ ತಾಯಿ ಹಾಲು ಕುಡಿದು ಮರಿ ತಾಯಿ ಹಾಲು ಕುಡಿದು ಫುಡ್ಡು ಟಾನಿಕು ಪ್ರತಿಯೊಂದು ಹಾಕ್ತಾರಲ್ಲ, ಆರು ಏಳು ತಿಂಗಳು ಸಾಕಿ ಮಾಡ್ತಾವಲ್ಲ.
ಹ್ಮ್ ಇರ್ಲಿ ಇರ್ಲಿ, ಏ ಬಿಡ್ರಿ, ಏನಾಗಲ್ಲ.
ಬರಪ್ಪ ಈ ಕಡೆ ಬರಪ್ಪ, ಏ ಅಲ್ಲಿ ಬೈ ತಗೋ ಚಿಕ್ಕ ಬೈ ಬಾ ಬಾ ಬಾ.
ಇಲ್ಲಿ ಬರ.
ಹಾ ಹೇಳ್ರಿ.
ಆರು ತಿಂಗಳು ಮಾರ್ತವಲ್ಲ ಇವು ನಾವು, ಆರು ತಿಂಗಳು ಏಳು ತಿಂಗಳು ಸಾಕು ಮಾರ್ತವಲ್ಲ, ಇವತ್ತಿಗೆ ಎರಡುವರೆ ತಿಂಗಳು ಮರಿ ಬರ್ತದೆ.
ಹ್ಮ್ ಎರಡೂವರೆ ತಿಂಗಳಿಗೆ
ಎರಡೂವರೆ ತಿಂಗಳು ಮರಿ ಬಂದ್ಬಿಡ್ತದೆ.
ಓ
ಚೆನ್ನಾಗ್ ಬರ್ತೈತಿ.
ಬೆಳಿಗ್ಗೆ ಎದ್ದು ಶೇಂಗಾದ ಹೊಟ್ಟು ಸೊಪ್ಪು ಅದನ್ನ ಕಟ್ಕೊಂಡು ಬೆಳಿಗ್ಗೆ ಫುಡ್ ಹಾಕ್ಯಂದು ಸರ್, ಸಾಯಂಕಾಲ ಫುಡ್ ಹಾಕ್ತಾರೆ, ಕಾಯಲ್ಲಿ ಕುಡಿಸ್ತಾರೆ.
ಆ ಪಾಠ ಹೊಸಿಗೆ ಅಂತ ಒಂದು ಒಳ್ಳೆ ಒಳ್ಳೆ ಗರಿ ಹಾಕಪ್ಪ, ಸಪ್ಪ ಅಂತ ಹೇಳ ಸಾವ್ಕಾರ. ಗರಿ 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 ಹಾಕಿ ತುಂಬ
ಮರಿ ಏನ್ ಮಾಡ್ತೀವಿ, ದಿನಕ್ಕೊಂಚ ದಿನಕ್ಕೊಂಚ ಮನಸ್ಸು ಅಂತ ಬರ್ತೈತಿ.
ಹೌದೌದು.
ಎಂಟು ದಿವ್ಸಕ್ಕೆ ಹತ್ತು ದಿವ್ಸಕ್ಕೆ ಟಾನಿಕ್ ಬೇರೆ ಮಾಡ್ತಾರೆ.
ಹಾ
ಆ ಟಾನಿಕಿಗೆ ಅದಕ್ಕೂ ಮರಿ ಏನ್ ಮಾಡ್ತಂಗೆ ಬಣ ಅಂತ ಬರ್ತದೆ ಮರಿ, ಅದು ಚೆನ್ನಾಗಿ ಬಂದ್ಬಿಡುತ್ತೆ, ಲೇಟ್ ಆಗೋದೇ ಇಲ್ಲ.
ಚೆನ್ನಾಗ್ ಬಂದ್ಬಿಡ್ತೈತಿ, ಲೇಟ್ ಆಗದೇ ಇಲ್ಲ. ಅಂದ್ರೆ ಇಷ್ಟು ಬೇಗ ಡೆವಲಪ್ ಆಕತ್ತಲ್ಲ.
ಡೆವಲಪ್
ಆ, ಈಗ ಎಲ್ಲ ಹುಲ್ ಸಿಗುತ್ತೆ, ಎಲ್ಲ ಸಿಗುತ್ತೆ, ಮತ್ತೆ ಖರ್ಚು ಏನಿರುತ್ತೆ ಅದ್ರಲ್ಲಿ?
ಬರೀ ಈ ಹುಲ್ ತಿಂದ ಮೇದ್ರೆ ಮರಿ ಬರಲ್ರಿ ಅವ್ರದ್ದು.
ಹಾ
ಬರೀ ಇದೇ ಹುಲ್ ತಿಂದು ಇದಕ್ಕೆ ಮೇಳ್ಕೊಂತ ಹೋದ್ರೆ
ಫುಡ್ಡ ಟೂಬ ಎಲ್ಲ ಮಾಡ್ತೀವಿ ಸರ್.
ಏನ್ರಿ, ಇದೇ ಹುಲ್
ಹಾ ಹಾ
ಹ್ಞೂ
ತಿಂದು ಇದನ್ನೇ ಮಾಡ್ಕೊಂತ ಹೋದ್ರೆ ಕುರಿ ಕುರಿ ಬಿಟ್ಟು ಕೋಲು ಕೋಲು ಮರಿ ಹಾಕಿ ಮನೆಗೆ ಹೋಗ್ತಾರ ಅವ್ರು.
ಮನೆ ಹೋಗ ಹಿಂಗೈತೆ.
ಅಷ್ಟೇ.
ಹೌದ್ರಿ.
ಈ ಮೆಡಿಸಿನ್ ಬೇಕಾಕತಿ,
ಮೆಡಿಸಿನ್ ಮೆಡಿಸಿನ್ ಬೇಕೇ ಬೇಕಾದ
ಹ್ಞೂ
ಬೇಕೇ ಬೇಕು.
ಮೆಡಿಸಿನ್ ಬೇಕು. ಇವತ್ತಿನ ಕುರಿ ಏನೈತಿ ಮೆಡಿಸಿನ್ ಬೇಕೇ ಬೇಕು.
ವಾರ ಸಂತಿಗೆ ಭಾನುವಾರ ದಿನ ಅಡವಾರ ಬೇಕಾದ ಹೋಗ್ತಾವೆ.
ಹ್ಮ್
ಹೋಗಿ ಸಾವಿರ ಎರಡು ಸಾವಿರ ಮೂರು ಸಾವಿರ ತಂದೆ ತರ್ಬೇಕು ನಾವು
ತಂದೆ ತರ್ಬೇಕು. ಏನ್ ಕೊಡ್ತೀರಿ ಔಷಧಿ ಅದಕ್ ಕೊಟ್ರ?
ದುಡ್ಡು
ಅಲ್ಲ ಅಲ್ಲ, ಔಷಧಿ ಯಾವ ತರದ ಔಷಧಿ ಕೊಡ್ತೀರಿ?
ನಾವು ಬೇಕಾದ್ದು.
ಅದ್ ಕುರಿಗೆ ಯಾವ್ದ್ ಬೇಕಾಗತ್ತ ಅದ.
ಹ್ಞೂ ಹೌದು.
ಈ ಟೈಮ್ನಾಗ ಈ ಟೈಮ್ನಾಗ ದೊಮ್ಮೆ ಟಾನಿಕ್ ಅಂತ ಬರ್ತಾರೆ, ಅದು ಅಂತ ಮಾಡ್ತಾರೆ, ಮೇವು ತಿನ್ನೋ ಟಾನಿಕ್ ಮಾಡ್ತಾರೆ.
ಹ್ಞೂ ನಾವು
ಇಲ್ಲ ಅಂದ್ರೆ ಬೆಳವಣಿಗೆ ಆಗಲ್ಲ ಅವು.
ಇಲ್ಲ ಅಂದ್ರೆ ಬೆಳವಣಿಗೆ ಬರಲ್ಲ, ಕುರಿ ಮೇಲೆ ಕುಂತಿರುತ್ತೆ,
ಇಲ್ಲ ಇಲ್ಲ ಇಲ್ಲ,
ಹಾ ಹಾ ಹಾ
ಕುರಿ ನಕಲಾಗಿ ಬಿಡ್ತೈತಿ.
ಅಲ್ಲೇ ಕೈ ಕಾಲು ನಾವೇನು ಹಾಲು ಕುಡ್ಸೋದಿಲ್ಲ, ಸೊಪ್ಪು ಹಾಕಲಿಲ್ಲ, ಟೂಬು ಮಾಡಲಿಲ್ಲ ಅಂದ್ರೆ ಎಷ್ಟು ಇದು ಮರಿ ಈಟಾಗಿ ಬಿಡೋದು.
ಹಾ ಬಹಳ ಸಮಸ್ಯೆ ಇದಾವು.
ಹ್ಮ್ ಇವತ್ತು ನಾವು ಮಕ್ಕಳನ್ನ ಸಾಕ್ತೀವಲ್ಲ ಮನೆಗೆ, ಆ ಸೇಮ್ ಅದೇ ತರ ತರ್ಬೇಕು ಅದನ್ನ
ಹಾ ಸೇಮ್ ಹಂಗೆ ಸಾಕು.
ನೀವು ನೋಡಂತ ಬಾ, ಹೋಗೋಣ ಬರ್ತಾಳೆ ಸೊಪ್ಪು.
ಮರಿನ.
ಹೋಗೋಣ ಬರ್ರಿ, ಅಲ್ಲಿಗೆ ಹೋಗೋಣ.
ಹ್ಞೂ
ಅಲ್ಲಿ ಒಂದ್ ಸ್ವಲ್ಪ ನೋಡೋಣ ಹೆಂಗಿದೆ ಅಂತ.
ಹ್ಮ್
ಪೈರ್ ಮತ್ತೆ ಕೆಸರ.
ಹಾ
ಇಲ್ಲಿ ಎಲ್ಲ ಕಡೆಗೂ ಹೋಗ್ಬಿಡ್ತೈತೆ.
ಹ್ಮ್
ಇಷ್ಟೊಂದು ಕಷ್ಟ ಪಟ್ಟು ಇವನ್ನೆಲ್ಲ ಕುರಿ ಹಿಂಗ್ ಸಾಕ್ಬೇಕು ಅನ್ನೋದು. ಒಂದ್ ಹತ್ತು ನಿಮಿಷ ಕೆಸರಲ್ಲಿ ಓಡಾಡಕ್ ಆಗಲ್ಲ ನಮ್ಗೆ.
ಹ್ಞೂ
ಹಾಂ, ಸಂಜೆ ತನಕ ಹಿಂಗಲ್ರಿ ಸರ.
ಸಂಜೆ ತನಕನೂ ಹಿಂಗ ಇರ್ಬೇಕು.
ಹಿಂಗ
ಬೆಳತಕನು ಹಿಂಗೆ ರೀ.
ಸಂಜೆ ತನಕ ಅಲ್ಲ, ಪೂರ್ತಿ ಬೆಳಗ್ಗೆ ಆದ್ರೂನು ಇದೇ ಕೆಸರು, ಸಂಜೆ ಆದ್ರೆ ಇದ್ರ ಕೆಸರಲ್ಲ.
ನಾವು ಸ್ವಲ್ಪ ಆದ ನಂತರ ಹೋತ್ ನೋಡ್ರಿ.
ಹೊತ್ತು ನೋಡು
ಹೌದೌದೌದು. ವಾಸ ಮಾಡೋದು ಅಡಿಗೆ ಎಲ್ಲ ಇಲ್ಲೇ ಮಾಡ್ಕೊಳದ,
ಅಡುಗೆ ಎಲ್ಲ ಬೇರೆ.
ಎಲ್ಲ ಇದೆ ರೀ ಸರ್.
ಹೊರಗಡೆಯಿಂದ ಏನ್ ತರಂಗಿಲ್ಲ.
ಹೊರಗಡೆ ಮತ್ತು ಜ್ವಾಳ, ಅಕ್ಕಿ, ಅನ್ನ, ರೊಟ್ಟಿ.
ಅಲ್ಲ, ರೈಸ್ ರೊಟ್ಟಿಗಳು.
ಇಲ್ಲಿ.
ಮಳ್ಯಾಗ ಇದನ್ನ ಹಂಗ ಹಿಂಗೆ ಕಷ್ಟ ಅದಾವ್ರಿ.
ಹಾ ಹಾ ಕಷ್ಟ ಇದೆ.
ಹ್ಞೂ ರೀ.
ಮತ್ತೆ ಕಷ್ಟ ಪಟ್ರೆ
ಈಗ ನೋಡ್ರಿ, ಒಬ್ಬೊಬ್ಬರು ಇದನ್ನ ಮಾಡೋದ್ರಿ, ಒಬ್ಬೊಬ್ರು ಕಾಯೋದು ಹಿಂಗೆಲ್ಲ.
ಏನೋ ಆಪರೇಷನ್ ಆಗಿದೆ ಅಂತ ಹೇಳಿದ್ರಲ್ಲ, ಹೌದ್ರಾ?
ಹರ್ನಿ ಆಪರೇಷನ್ ಆಗೈತಿ.
ಹರಣಿ ಆಪರೇಷನ್ ಆಗೈತಿ.
ಹರ್ನಿ ಆಪರೇಷನ್ ಸರಿ
ಬಾಬಾ, ಹಿಂಗ ಆಪರೇಷನ್ ಆದ್ರೂನು ನೀವು ಈ ಕೆಲಸ ಮಾಡ್ತೀರಿ ಯಾಕ್ರಿ ಇಷ್ಟೊಂದು ಇದು ಪ್ರೀತಿನ ಏನು ದುಡಿಮಿನ ಅಂತ?
ಮಾಡ್ತಾರೆ ಮಾಡ್ತಾರೆ. ಏನು ಮಾಡೋದು ಮತ್ತೆ ಬಿಟ್ಟು ಇಲ್ರಿ, ಕಷ್ಟ ಬಂದು ನಮ್ಮ ಜೀವನ ಹಿಂಗೈತ್ರಿ ಸರ್, ಮಾಡಲೇಬೇಕು.
ಮಾಡ್ಲೇಬೇಕು, ಮಾಡೋದ್ ಬಿಡಂಗಿಲ್ಲ.
ಇಲ್ರಿ, ಮತ್ತು ಬಿಟ್ರೆ ಯಾರು ಹಾಕೋರು ನಮ್ಗೆ?
ಮತ್ತೇನ್ರಿ ಅದು, ಯಾರ್ ಹಾಕ್ಬೇಕು?
ಒಟ್ಟು ನಾವು ಬ- ಬದುಕಿರೋ ಮಟ ಕಷ್ಟ ಪಡ್ತಾನೆ ಇರ್ಬೇಕಲ್ರಿ ಅಜರ.
ಹ್ಞೂ ನೋಡಿರಿ, ಕೆಸರಾಗ ಹಿಂಗೆ ಐತೆ ನೋಡಿರಿ ಇದೆಲ್ಲ.
ನೋಡಿದ್ರಲ್ಲ, ಇದುವರೆಗೂ ಒಂದು ಪರ್ದಾನಪ್ಪ ಅವರು ಕಷ್ಟ ಪಡ್ತಕ್ಕಂತ ಒಂದು ಸನ್ನಿವೇಶನ ಎಲ್ಲ ನಿಮ್ಗೆ ತೋರಿಸಿದೆ. ಹಾಗೆ ನೀವು ಅಲ್ಲಿ ಇಲ್ಲಿ ಕುರಿ ತಗೊಳ್ಳೋ ಬದಲು ಇಲ್ಲಿ ಬೇಕಂದ್ರೆ ಇವ್ರ ಹತ್ರ ಬಂದು ಕುರಿ ತಗೋಬಹುದು. ಡೈರೆಕ್ಟ್ ಆಗಿ ಇಲ್ಲೇ ಬಂದು ವ್ಯಾಪಾರ ಮುಗಿಸ್ಕೊಂಡು ಕುರಿ ತಗೋಬಹುದು.
ಕಾಂಟ್ರಾಕ್ಟ್ ಮಾಡ್ರಿ. ಕುರಿ ಇದಾವೆ, ನಾವು ಗೊಡ್ಡ ಗುರಿ ಕೊಡ್ತೇವೆ, ಪಟ್ಲಿ ಮರಿ ಕೊಡ್ತಾವ್ರಿ.
ಹಾ, ಟಗರು ಎಲ್ಲ ಸಿಗುತ್ತಾ ಸರ್?
ಹ್ಞೂ, ಪಟ್ಲಿ ಸಿಗ್ತಾವೆ ಸರ್, ಮರಿ ಕೊಡ್ತಾವ್ರಿ.
ಹಾ, ಸಾಕೋರಿ ಮರಿನೂ ಕೊಡ್ತೀರಿ?
ಹಾಂ ಪಟ್ ಹಾಂ, ಮರಿ ಕೊಡ್ತಾವ್ರಿ.
ಅಕಸ್ಮಾತ್ ಅವರು ಬೇರೆ ದೊಡ್ಡ ಮರಿನೂ ಕೂಡ ಕೇಳಿದ್ರು ಕೊಡ್ತೀರ ಹಂಗಾದ್ರೆ?
ಹ್ಞೂ, ಕೊಡ್ತಾವೆ ಕೊಡ್ತೇವೆ ಕೊಡ್ತೇವೆ. ಗೊಡ್ಡ ಗುರಿ ಅವ್ರಿಗೂ ಈ ಗೊಡ್ಡ ಗುರಿ ಅದು ಕೊಯ್ಯಾಕದು ಹೋಯ್ತಾರಲ್ರಿ, ಅವು ಕೊಡ್ತಾವ್ರಿ.
ಹಾ, ಈಗ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ ಬಂದ್ರೆ ಕೊಡ್ತೀರಾ ಹಂಗಾದ್ರೆ? ಫೋನ್ ನಂಬರ್ ಕೂಡ ಹಾಕಿರ್ತೀನಿ, ಇವ್ರ ಫೋನ್ ನಂಬರ್ ನೋಡ್ಕೊಂಡು ಫೋನ್ ಮಾಡ್ಕೊಂಡ್ ಬರ್ಬೋದು.
ಹಾಂ, ಕೊಡ್ತಾವ್ರಿ ಸರ್.
ದಾವಣಗೆರೆ ಡಿಸ್ಟಿಕ್ ಸುತ್ತಮುತ್ತ ಇರ್ತಾರೆ. ಇಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ಒಂದು ನೇಚರ್ಗೆ ತಕ್ಕಂತೆ ಅಲ್ಲಿ ಇಲ್ಲಿ ಹೋದ್ರೆ ಬೇತೂರು ದಾವಣಗೆರೆ ಡಿಸ್ಟಿಕ್ ಒಂದು ಇಪ್ಪತ್ತು ಕಿಲೋಮೀಟರ್ ಸರೌಂಡಿಂಗ್ ಅಲ್ಲಿ ಇರ್ತಾರೆ.
ಎಲ್ಲಿ?
ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡ್ತಾರೆ. ಬಂದ್ ಬೇಕಾದ್ರೆ ಇವ್ರ ಹತ್ರ ಕುರಿ ತಗೊಂಡ್ ಹೋಗ್ಬೋದು. ಏನ್ ಸರ್, ತಗೊಂಡ್ ಹೋಗ್ಬೋದಲ್ಲ?
ಹಾಂ, ಹೋಯ್ ಕೊಡ್ತೇವೆ ಕೊಡ್ತೇವೆ ಸರ್.
ಕೊಡ್ತೀರಲ್ಲ ಕುರಿನ?
ಹಾಂ.
ಓಕೆ ಸರ್.
ಹ್ಞೂ
ಸರ್, ಇದುವರೆಗೂ ಎಲ್ಲ ಇನ್ಫಾರ್ಮೇಶನ್ ಕೊಟ್ರು, ಅಕ್ಕರು ಕೂಡ ಇನ್ಫಾರ್ಮೇಶನ್ ಕೊಟ್ರು, ತಾತಾರು ಕೂಡ ಒಂದು ಮಾಹಿತಿ ಕೊಟ್ರು ನಮ್ಗೆ ಯಾವ ತರ ಇರುತ್ತೆ, ಹೆಂಗೆ ಕಷ್ಟ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟೊಂದು ಮಾಹಿತಿನ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು ಸರ್.
ಹಾಂ, ಅದೇ.